ಎಷ್ಟು ತೀವ್ರತೆ ಇದೆ. ಕೆಲವ್ರು ಹೇಳ್ತಾರೆ ತಿಂಗಳಿಗೆ ನಾಲ್ಕು ಸಲ ಬರುತ್ತೆ, ತಿಂಗಳಿಗೆ ಮೂರು ದಿನ ನಾನು ರಜಾನೇ ಹಾಕ್ಬಿಡ್ತೀನಿ, ಆಫೀಸ್ಗೆ ಹೋಗಲ್ಲ ಸರ್, ನನ್ನ ಬಾಸಿಗೆ ಮೊದಲೇ ಹೇಳ್ಬಿಟ್ಟಿದ್ದೀನಿ ಸರ್, ನನಗೆ ತಲೆನೋವು ಬಂದರೆ ನಾನು ಬರಲ್ಲ ಅಂತ. ಈಗ ಯಾವತ್ತೋ ಒಂದಿನ ಎರಡು ತಿಂಗಳಿಗೆ ಒಂದು ಸಲ ತಲೆನೋವು ಬಂತು ಅಂದರೆ ನಾವೇನು ಡೈಲಿ ಮಾತ್ರೆ ಕೊಡೋ ಅವಶ್ಯಕತೆ ಇಲ್ಲ.
ಹ್ಮ್. ಹ್ಮ್.
ಅವಾಗ ಏನು ಹೇಳ್ತೀವಿ, ಆ ಟೈಮಲ್ಲಿ ಆಯ್ತಪ್ಪ ಯಾವುದೋ ಒಂದು ಪ್ಯಾರಾಸಿಟಮಾಲು ಅಥವಾ ಯಾವ್ದಾದ್ರು ಒಂದು ಹೈ ಡೈಕ್ಲೋಫಿನಾಕ್ ಟ್ಯಾಬ್ಲೆಟ್ ತೊಗೊಂಡು ಆ ಟೈಮಲ್ಲಿ you get rid of it.
ಆಗುತ್ತೆ.
Obesity ಜಾಸ್ತಿ ಆದಾಗ ರಾತ್ರಿ ಸ್ಲೀಪ್ ಎಪ್ನಿಯಾ ಅಂತ ಹೇಳ್ತೀವಿ, ಗೊರಕೆ ರೋಗ ಶುರುವಾಗುತ್ತೆ ನೈಟಲ್ಲಿ.
ಹ್ಮ್ ಹ್ಮ್. ಹ್ಮ್.
ಆವಾಗ ಸರಿಗೆ ಬ್ರೈನ್ಗೆ ಆಕ್ಸಿಜನ್ ಹೋಗೋದಿಲ್ಲ, ಆವಾಗ ತಲೆನೋವು ಬರುತ್ತೆ. ಈ ಪ್ಯಾಟ್ರನ್ ಏನಿದೆ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯ್ತು. It is more like a worst headache of my life ಅಂತ ಪೇಷಂಟೇ ಹೇಳ್ತಾರೆ, ಸರ್ ಈ ತಲೆನೋವು ನನಗೆ ಇದುವರೆಗೂ ನನ್ನ ಲೈಫಲ್ಲೇ ಅನುಭವಿಸಿರಲಿಲ್ಲ ಅಂತ.
hmm.
ಸೊ ಆವಾಗ ನಾವು ಸ್ಕ್ಯಾನ್ ಮಾಡಬೇಕು.
ಹ್ಮ್ ಹ್ಮ್.
ಭಾಳ ಮುಖ್ಯವಾಗಿ ಮಾಡಬೇಕಾದಂತಂದರೆ ಸ್ವಲ್ಪ ಹೈಡ್ರೇಷನ್, ಸ್ವಲ್ಪ ನೀರು, ಜ್ಯೂಸು ಅಥವಾ ಬಟರ್ ಮಿಲ್ಕ್ ಅಥವಾ ಏನೋ ಒಂದು ಹೈಡ್ರೇಟ್ ಮಾಡ್ಕೊಂಡು ನಿಮ್ಮನ್ನೇ ಸ್ವಲ್ಪ ಒಂದು ತೀರಾ ಬೆಳಕು ಜಾಸ್ತಿ ಇಲ್ಲದೆ ಇರತಕ್ಕಂಥ ವೆದರ್ ಚೆನ್ನಾಗಿರ್ತಕ್ಕಂಥ ಜಾಗದಲ್ಲಿ ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಳ್ಳಿ.
ಹ್ಮ್.
ಎಷ್ಟೋ ಸಲ ಅದರಿಂದನೇ ನಿಮಗೆ ಏಯ್ಟಿ ಪರ್ಸೆಂಟ್ ರಿಲೀಫ್ ಸಿಗುತ್ತೆ. ತುಂಬ ಸಿವಿಯರ್ ತಲೆನೋವು ಬರೋಕ್ಕೆ ಶುರುವಾಯಿತು ಅಂತಂದಾಗ ನೀವು ಆ ಪೀಕ್ ಹೋಗೋಕ್ಕೆ ಮುಂಚೆನೇ ಟ್ಯಾಬ್ಲೆಟ್ ತೊಗೋಬೇಕು. ಕೆಲವರು ಫುಲ್ಲು ಎಲ್ಲ ಇನ್ನೊಂದು ಅರ್ಧ ಗಂಟೆ ಕಾಯೋಣ, ಒನ್ ಅವರ್ ಕಾಯೋಣ, ಕಾದು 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 ಆ ಪೀಕ್ ಆಫ್ ತಲೆನೋವಲ್ಲಿ ಟ್ಯಾಬ್ಲೆಟ್ ತೊಗೊಂಡ್ರೆ ಏನೂ ವರ್ಕ್ ಆಗಲ್ಲ. ನಾವು ಅವ್ರಿಗಿಲ್ಲ ಹಿಂಗೆ ಹಿಂಗೆ ಮಾಡಿ ಅಂತ ಅವ್ರಿಗೊಂದು ಐಡಿಯಾ ಕೊಟ್ಟಾಗ ಶೇಕಡ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ರೋಗಿಗಳು ಎರಡು ಮೂರು ತಿಂಗಳಲ್ಲಿ they become normal.
ಹ್ಮ್.
ಕೆಲವರಿಗೆ ಟ್ಯಾಬ್ಲೆಟ್ ಕೊಡಲಿಕ್ಕೆ ಆಗದೇ ಇರತಕ್ಕಂಥ ಕೆಲವು ವರ್ಗದ ರೋಗಿಗಳಿದ್ದಾರೆ. ಈಗ ಸಪೋಸ್ ತುಂಬ ಹಾರ್ಟ್ ಪ್ರಾಬ್ಲಮ್ ಇದೆ, ಕಿಡ್ನಿ ಪ್ರಾಬ್ಲಮ್ ಇದೆ, ಲಿವರ್ ಪ್ರಾಬ್ಲಮ್ ಇದೆ, ಅವ್ರಿಗೆಲ್ಲ ಕೆಲವು ಮಾತ್ರೆಗಳು ಕೊಡೋಕ್ಕಾಗಲ್ಲ, ಗರ್ಭಿಣಿಯರಿಗೆ ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಆ ಥರ ಇದ್ದಾಗ ಅವ್ರಿಗೆಲ್ಲ ಈ ರೀತಿಯ ವಿಧಾನಗಳನ್ನು ನಾವು ಅನುಸರಿಸ್ತೀವಿ.
ಹೌದು. ಇನ್ ಕೆಲವರು ಮೈಗ್ರೇನ್ ಬಂತು ಅಂತ ಹೇಳಿದ್ರೆ ಬ್ಲ್ಯಾಕ್ ಟೀ ಕುಡಿತಾರೆ, ಗ್ರೀನ್ ಟೀ ಕುಡಿತಾರೆ, ಕಾಫಿ ಕುಡಿತಾರೆ. ಅದ್ ನಿಜವಾಗಿಯೂ ವರ್ಕ್ ಆಗುತ್ತಾ ಅಂತ?
ಸಾಧಾರಣವಾಗಿ ಸ್ವಲ್ಪ ಹಾರ್ಮೋನ್ ವೇರಿಯೇಷನ್ನು ಸ್ವಲ್ಪ ಜಾಸ್ತಿ ಮಹಿಳೆಯರಲ್ಲಿ.
ಹಾ.
ಹಾಗಾಗಿ ಅವರು ಋತುಮತಿ ಆದಾಗಿಂದ ಹಿಡಿದು ಪೋಸ್ಟ್ ಮೆನೋಪಾಸಲ್ ಟೈಮ್ವರೆಗೂ ಸ್ವಲ್ಪ ಫ್ಲಕ್ಚುಯೇಷನ್ ಜಾಸ್ತಿನೇ ಇರುತ್ತೆ.
ಹ್ಮ್. ಮೈಗ್ರೇನ್ ಇದ್ದಾಗ ಈಗ ಕೆಲವರಿಗೆ ಆಫೀಸಲ್ಲಿ ಇರ್ತಾರೆ ಅಥವಾ ಬೇರೆ ಯಾವ್ದಾದ್ರು ಒಂದು ಕೆಲಸದ ನಿಮಿತ್ತ ಅವರ ವರ್ಕ್ ಪ್ಲೇಸಲ್ಲಿ ಇದ್ದೇ ಇರ್ತಾರೆ. ಅವ್ರಿಗೆ ಆಸ್ಪತ್ರೆಗೆ ಹೋಗೋದಿಕ್ ಆಗೋದಿಲ್ಲ. ಆದ್ರೆ ಆ ತಕ್ಷಣಕ್ಕೆ ಮೈಗ್ರೇನ್ ಬಂದಾಗ ಇದನ್ನ ರಿಲೀಫ್ ಮಾಡ್ಬೇಕು ಅಂದ್ರೆ ಅದಕ್ಕೆ ಏನಾದ್ರೂ ಸಲಹೆ ಇದೆಯಾ?
ಕೆಲವು ಸಲ ಏನಾಗುತ್ತೆ ಅಂತಂದರೆ ಕಾಯಿಲೆಯನ್ನು ಡಿನಯಲ್ ಅಂತ ಹೇಳ್ತೀವಿ, ಅಕ್ಸೆಪ್ಟೆನ್ಸ್ ಇರೋದಿಲ್ಲ.
ಹಾ ಹಾ.
ನನಗೆ ಕಾಯಿಲೆ ನನಗೆ ಕಾಯಿಲೆ ಇಲ್ಲ.
ಹಾ ಹಾ.
ಆಮೇಲೆ ಭಂಡತನದಲ್ಲಿ ಕೆಲವರು ಇರ್ತಾರೆ, ನಾನು ಏನು ಬೇಕಾದ್ರೂ ಮಾಡ್ತೀನಿ, ಬಂದಾಗ ನೋಡೋಣ ಅಂತ.
ಹಾ.
ಸೊ ಅಂಥವ್ರ ಸಫರಿಂಗ್ ಜಾಸ್ತಿ ಇರುತ್ತೆ ಕೆಲವು ಸಲ. ಯಾರಾದರೂ ಈಗ ನಾಳೆ ಬೆಳಗ್ಗೆ ನಿಂಗೆ ವಾಸಿ ಮಾಡ್ತೀನಿ, ಈ ಇಂಜೆಕ್ಷನ್ ಕೊಟ್ಬಿಟ್ಟು ಅಥವಾ ಈ ಟ್ಯಾಬ್ಲೆಟ್ ಕೊಟ್ಟು ಅಥವಾ ಈ ಪ್ರೊಸೀಜರ್ ಮಾಡಿ ನಿನಗೆ ಲೈಫಲ್ಲಿ ಮೈಗ್ರೇನೇ ಬರಲ್ಲ ಅಂತ ನಿಂಗೆ ಮಾಡ್ತೀನಿ ಅಂತ ಅನ್ನೋರ ಬಗ್ಗೆ ಹುಷಾರಾಗಿರ್ಬೇಕು.
ಹ್ಮ್.
ಯಾಕೆಂದರೆ ಅದು ಸಾಧ್ಯ ಇಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಇತ್ತೀಚಿನ ದಿನಗಳಲ್ಲಿ ಮೈಗ್ರೇನ್ ಅನ್ನುವಂಥದ್ದು ಕಾಮನ್ ಆಗ್ಬಿಟ್ಟಿದೆ. ಯಾರ ಹತ್ರ ಕೇಳಿದ್ರು ಕೂಡ ಅಯ್ಯೋ ನನಗೆ ತಲೆನೋವು ಆಗ್ತಿದೆ, ಇದು ಮೈಗ್ರೇನ್ ತಲೆನೋವು ಅಂತ ಸಹಜವಾಗಿ ಹೆಚ್ಚಿನವರು ಹೇಳೇ ಹೇಳ್ತಾರೆ. ಹಾಗಿದ್ರೆ ಈ ಮೈಗ್ರೇನ್ ಅನ್ನುವಂತಹ ಈ ತಲೆನೋವೇನಿದೆ ಯಾವ ಕಾರಣಕ್ಕೋಸ್ಕರ ಹೆಚ್ಚಾಗಿ ಬರ್ತಾ ಇದೆ, ಇದು ಬಂದಾಗ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡಬೇಕಾಗತ್ತೆ, ಹಾಗೇನೆ ಇದಕ್ಕೆ ಚಿಕಿತ್ಸೆ ಯಾವ ರೀತಿಯಾಗಿ ಇರುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Suryanarayana Sharma P M, senior consultant neurologist and stroke specialist, Apollo Hospital, Bannerghatta Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ನಿಮ್ಮ ಹತ್ರ ಪೇಷಂಟ್ಗಳು ಬಂದಾಗ ತಲೆನೋವು ಅಂತ ಹೇಳಿರ್ತಾರೆ, ನನ್ಗೆ ಇಷ್ಟು ತಲೆನೋವು ಇದೆ ಇಷ್ಟು ಟೈಮಿಂದ ಅಂತ. ಸೊ ಆ ಬಂದಿರುವಂಥ ತಲೆನೋವು ಮೈಗ್ರೇನೆ ಅಂತ ಹೇಗೆ ನೀವು ಕಂಡು ಹಿಡಿತೀರಾ, ಯಾವ ರೀತಿಯಾಗಿ ಟೆಸ್ಟ್ ಇರುತ್ತೆ ಅಂತ?
ಮೊದಲನೇದಾಗಿ ಮೈಗ್ರೇನಲ್ಲಿ ಬಹಳ ಮುಖ್ಯ ಏನಂತಂದರೆ, ನಾವು ರೋಗಿ ಜೊತೆ ಒಂದು ಐದರಿಂದ ಹತ್ತು ನಿಮಿಷ ನಾವು ಸ್ಪೆಂಡ್ ಮಾಡಿ ಅವರ ಕಂಪ್ಲೀಟ್ ಹಿಸ್ಟ್ರಿ ಕೇಳ್ಕೋಬೇಕು.
ಹ್ಮ್
ಅದೇ ಮೋಸ್ಟ್ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಈಗ ಎಷ್ಟು ವರ್ಷದಿಂದ ಇದೆ ಅದು ಆಲ್ಮೋಸ್ಟ್ ನಿಮಗೆ ಒಂದು ಐಡಿಯಾ ಬರುತ್ತೆ. ಆಮೇಲೆ ಎಷ್ಟು ತೀವ್ರತೆ ಇದೆ. ಕೆಲವ್ರು ಹೇಳ್ತಾರೆ ತಿಂಗ್ಳಿಗೆ ನಾಲ್ಕು ಸಲ ಬರುತ್ತೆ, ತಿಂಗ್ಳಿಗೆ ಮೂರು ದಿನ ನಾನು ರಜಾನೇ ಹಾಕ್ಬಿಡ್ತೀನಿ, ಆಫೀಸ್ಗೆ ಹೋಗಲ್ಲ ಸರ್, ನನ್ನ ಬಾಸಿಗೆ ಮೊದಲೇ ಹೇಳ್ಬಿಟ್ಟಿದ್ದೀನಿ ಸರ್, ನನಗೆ ತಲೆನೋವು ಬಂದರೆ ನಾನು ಬರಲ್ಲ ಅಂತ. ಸೊ ಅದು ತೀವ್ರ ಹೆಡೇಕ್ ಅಂತ.
ಹ್ಮ್
ಈಗ ಹೆಡೇಕ್ ಇದ್ದು ನೀವು ಕೆಲಸ ಕಾರ್ಯಗಳು ಮಾಡ್ಕೊಳ್ತಾ ಇದ್ದರೆ it is mild to moderate. ಈಗ ನೀವು ತಲೆನೋವು ಬಂದಾಗ ನೀವು ಏನು ಕೆಲಸನೂ ಆ ಟೈಮಲ್ಲಿ ಆ ಒನ್ ಅವರ್ ಟೂ ಅವರ್ ಅಥವಾ what ever ಆ ಡ್ಯೂರೇಷನಲ್ಲಿ ಮಾಡದೇ ಇದ್ದರೆ ಅದನ್ನು ತೀವ್ರ ಥರದ ತಲೆನೋವು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ತಿಂಗಳಲ್ಲಿ ಸಪೋಸ್ ಈಗ ತಿಂಗಳಲ್ಲಿ ಎರಡರಿಂದ ಜಾಸ್ತಿ ಸಿವಿಯರ್ ಹೆಡೇಕ್ ಇದ್ದರೆ ಅಥವಾ ತಿಂಗಳಲ್ಲಿ ನಾಲ್ಕಕ್ಕಿಂತ ಐದು ಐದು ಎಪಿಸೋಡ್ ಮಾಡ್ರೇಟ್ ಅಥವಾ ಮೈಲ್ಡ್ ಟು ಮಾಡ್ರೇಟ್ ಹೆಡೇಕ್ ಇದ್ದರೆ ನಾವು ಅದಕ್ಕೆ ಚಿಕಿತ್ಸೆ ಕೊಡುವಂಥ ಒಂದು ಒಂದು ವರ್ಗೀಕರಣ ಮಾಡ್ತೀವಿ, ಚಿಕಿತ್ಸೆ ಕೊಡಬೇಕಿದಕ್ಕೆ ಅಂತ.
ಹ್ಮ್ ಹ್ಮ್
ಈಗ ಯಾವತ್ತೋ ಒಂದಿನ ಎರಡು ತಿಂಗಳಿಗೆ ಒಂದು ಸಲ ತಲೆನೋವು ಬಂತು ಅಂದರೆ ನಾವೇನು ಡೈಲಿ ಮಾತ್ರೆ ಕೊಡೋ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನು ಹೇಳ್ತೀವಿ, ಆ ಟೈಮಲ್ಲಿ ಆಯ್ತಪ್ಪ ಯಾವುದೋ ಒಂದು ಪ್ಯಾರಾಸಿಟಮಾಲು ಅಥವಾ ಯಾವ್ದಾದ್ರು ಒಂದು ಹೈ ಡೈಕ್ಲೋಫಿನಾಕ್ ಟ್ಯಾಬ್ಲೆಟ್ ತೊಗೊಂಡು ಆ ಟೈಮಲ್ಲಿ you get rid of it. We are not going to give daily tablet.
ಅಂದ್ರೆ ಟೆಸ್ಟ್ ಅಂತ ಇರುತ್ತಾ ಅಂತ ಪರ್ಟಿಕ್ಯುಲರ್ಲಿ? ಈಗ ಜ್ವರ ಬಂದಾಗ ಒಂದು ಟೆಸ್ಟ್ ಮಾಡ್ತೀವಿ, ಅಥವಾ ಬೇರೆ ಹೆಲ್ತ್ ಇಶ್ಯೂಸ್ ಇದ್ದಾಗ ಟೆಸ್ಟ್ ಮಾಡೇ ಮಾಡ್ತಾರೆ, ಈಗ ಸ್ಕ್ಯಾನಿಂಗ್ ಅದು ಇದು ಇರುತ್ತೆ. ಮೈಗ್ರೇನ್ಗೆ ಪರ್ಟಿಕ್ಯುಲರ್ಲಿ ಇಂಥ ಟೆಸ್ಟ್ ಮಾಡಿ ಕನ್ಫರ್ಮ್ ಮಾಡ್ಕೊಳಕ್ಕಿರತ್ತಾ ಅಥವಾ ಪೇಷಂಟ್ ಹಿಸ್ಟ್ರಿಯಿಂದ ಕಂಡು ಹಿಡಿತೀರಾ ಅಂತ?
Migraine is a clinical diagnosis, patient history ಮತ್ತು ಜನರಲ್ ಚೆಕಪ್ಪಲ್ಲಿ ಮಾಡುವಂಥ ಡಯಾಗ್ನೋಸಿಸ್.
ಹಾ ಹಾ ಹಾ
ಆದರೆ ಕೆಲವ್ರಿಗೆ ನಾವು ಸ್ಕ್ಯಾನ್ ಮಾಡ್ತೀವಿ, ಕೆಲವ್ರಿಗೆ ನಾವು ಜನರಲ್ ಚೆಕಪ್ ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್
ಈಗ ಕೆಲವರು ಸಿಕ್ಕಾಪಟ್ಟೆ ವೆಯ್ಟ್ ಗೇನ್ ಆಗಿ ಮೈಗ್ರೇನ್ ಶುರುವಾಗಿರುತ್ತೆ, ಒಬೆಸಿಟಿಯಿಂದ ಬರುತ್ತೆ ಮೈಗ್ರೇನ್ ಎಷ್ಟೋ ಜನಕ್ಕೆ.
ಓ ಬರುತ್ತೆ.
ಒಬೆಸಿಟಿ ಜಾಸ್ತಿ ಆದಾಗ ರಾತ್ರಿ ಸ್ಲೀಪ್ ಎಪ್ನಿಯಾ ಅಂತ ಹೇಳ್ತೀವಿ, ಗೊರಕೆ ರೋಗ ಶುರುವಾಗುತ್ತೆ ನೈಟಲ್ಲಿ.
ಹ್ಮ್ ಹ್ಮ್
ಆವಾಗ ಸರಿಗೆ ಬ್ರೈನ್ಗೆ ಆಕ್ಸಿಜನ್ ಹೋಗೋದಿಲ್ಲ, ಆವಾಗ ತಲೆನೋವು ಬರುತ್ತೆ. ಅದು ಟಿಪಿಕಲ್ ಮೈಗ್ರೇನ್ ಅಲ್ಲದೆ ಇರ್ಬೋದು, ಬಟ್ ಅದು ತಲೆನೋವುದು ಒಂದು ವಿಧ.
ಹ್ಮ್
ಸೊ ಆವಾಗ ನಾವೇನು ಮಾಡ್ತೀವಿ, migraine is largely a clinical diagnosis. ಆದರೆ ಕೆಲವು ರೆಡ್ ಫ್ಲ್ಯಾಗ್ಸ್ ಅಂತ ಇರುತ್ತೆ ತಲೆನೋವಲ್ಲಿ, ಅದನ್ನು ನಾವು ರೂಲ್ ಔಟ್ ಮಾಡೋಕ್ಕೆ ಸ್ಕ್ಯಾನ್ ಮಾಡ್ತೀವಿ.
ಹ್ಮ್ ಹ್ಮ್
ರೆಡ್ ಫ್ಲ್ಯಾಗ್ಸ್ ಅಂದರೆ ಏನು? ತುಂಬ ಚಿಕ್ಕವರಲ್ಲಿ ಅಥವಾ ತುಂಬ ವಯಸ್ಸಾದವರಲ್ಲಿ ಫಸ್ಟ್ ಟೈಮು ತಲೆನೋವು ಬಂದರೆ ಅದಕ್ಕೆ ನಾವು ಸ್ಕ್ಯಾನ್ ಮಾಡಬೇಕು.
ಹ್ಮ್
ಈಗಾಗಲೇ ನೀವು ಐದು ವರ್ಷದಿಂದ ನಿಮಗೆ ತಲೆನೋವಿದೆ, ಆದರೆ ಈ ಪ್ಯಾಟ್ರನ್ ಏನಿದೆ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಯ್ತು. It is more like a worst headache of my life ಅಂತ ಪೇಷಂಟ್ ಹೇಳ್ತಾರೆ, ಸರ್ ಈ ತಲೆನೋವು ನನಗೆ ಇದುವರೆಗೂ ನನ್ನ ಲೈಫಲ್ಲೇ ಅನುಭವಿಸಿರಲಿಲ್ಲ ಅಂತ.
hmm
ಸೊ ಆವಾಗ ನಾವು ಸ್ಕ್ಯಾನ್ ಮಾಡಬೇಕು.
ಹ್ಮ್
ಸಪೋಸ್ ಮೈಗ್ರೇನ್ ವಿತ್ ಫೀವರ್ ಇದ್ದರೆ, ಹೆಡೇಕ್ ವಿತ್ ಫೀವರ್ ಇದ್ದರೆ, ಹೆಡೇಕ್ ವಿತ್ ಆಲ್ಟರ್ಡ್ ಸೆನ್ಸೋರಿಯಂ ಅಂದರೆ ಒಂಥರ ಮಂಪ್ರಿಗೆ ಹೋಗ್ಬಿಡ್ತಾರೆ ಎಷ್ಟೋ ಜನ, ಅಥವಾ ಹೆಡೇಕ್ ವಿತ್ ಒಂಥರ ಪ್ಯಾರಾಲಿಸಿಸ್ ಲೈಕ್ ಸಿಮ್ಟಮ್ಸ್ ಇದ್ದರೆ, ಅರ್ಥ ಆಯ್ತಲ್ಲ.
ಹ್ಮ್ ಹ್ಮ್
ಸೊ ಇವೆಲ್ಲವನ್ನು ನಾವು ರೆಡ್ ಫ್ಲ್ಯಾಗ್ ಅಂತ ಕರಿತೀವಿ. ಇವೆಲ್ಲ ಇದ್ದಾಗ ನಾವು ಸ್ಕ್ಯಾನ್ ಮಾಡೋದು ಅಥವಾ ಬೇರೆ ಬೇರೆ ಮೆದುಳು ಜ್ವರ ಇದೆಯಾ ನೋಡೋದು ಅದೆಲ್ಲ it is ಕಡ್ಡಾಯ.
ಹ್ಮ್
ಆದರೆ ಬರೀ ಮೈಗ್ರೇನ್ ಇದ್ದರೆ, ಬರೀ ಹೆಡೇಕ್ ಇದ್ದರೆ, it is largely at history level you can conclude and you can ಏನೋ based on the treatment strategy you can plan it.
hmm Treatment options ಹೇಗಿರುತ್ತೆ ಡಾಕ್ಟರ್ ನಿಮ್ಮಲ್ಲಿ?
ಮೊದಲನೇದು ಈಗಾಗಲೇ ನಾನು ಹೇಳ್ದಂಗೆ ಇದು ತೀವ್ರತರ ತಲೆನೋವು ಏನು ಅನ್ನೋದನ್ನ ನಾವು ಫಸ್ಟು ವರ್ಗೀಕರಣ ಮಾಡ್ತೀವಿ.
ಫಸ್ಟು ಹೌದು. ಹ್ಮ್
ಯಾವಾಗಲೋ ಒಂದು ಸಲ, ತಿಂಗ್ಳಿಗೊಂದು ಸಲ, ಎರಡು ತಿಂಗ್ಳಿಗೊಂದು ಸಲ ತಲೆನೋವು ಇತ್ತು ಅಂತಂತಂದರೆ ನೀವು ಡೈಲಿ ಮಾತ್ರೆ ಅವಶ್ಯಕತೆ ಇಲ್ಲ.
ಹ್ಮ್
ಆವಾಗ ಆ ಟೈಮಲ್ಲಿ ನೀವು ಒಂದು ಪ್ಯಾರಾಸಿಟಮಾಲು ಅಥವಾ ಡೈಕ್ಲೋಫಿನಾಕ್ ಅಥವಾ ಯಾವುದೋ ಒಂದು ಜನರಲ್ ಟ್ಯಾಬ್ಲೆಟ್ ಕೊಟ್ಬಿಟ್ಟು, ನೋಡಪ್ಪ ಹಿಂಗೆ ತಲೆನೋವು ಬಂತಂದರೆ ಆ ಟೈಮಲ್ಲಿ ತಗೋ ಅಂತ ಹೇಳ್ತೀವಿ.
ಹಾಗಿದ್ರೆ ಡಾಕ್ಟರ್, ಈಗ ಮೈಗ್ರೇನ್ಗೆ ಮೊದಲ ಪರಿಹಾರ ಮಾತ್ರೆನೇ ಆಗಿರುತ್ತಾ?
ಆ ಥರ ಏನಿಲ್ಲ. ಈಗ ಸಪೋಸ್ ನಾವು ಮೋಸ್ಟ್ ಇಂಪಾರ್ಟೆಂಟ್ is rest ಮೈಗ್ರೇನಲ್ಲಿ. ಈಗ ನೀವು ಕೆಲಸ ಮಾಡ್ತಾ ಇರ್ತೀರ, ಈಗ ಆ ಟೈಮಲ್ಲಿ ಈಗ ತಲೆನೋವು ಬರುತ್ತಿಲ್ಲ ಆಫೀಸಲ್ಲಿ, ನೀವು ತಕ್ಷಣ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಮೊದಲನೇದು. ಎರಡನೇದು, ಅಷ್ಟೊಂದು ಆಸ್ಪತ್ರೆಗೆ ಹೋಗೋ ಅವಶ್ಯಕತೆಯೂ ನಿಮ್ಗೆ ಇರೋದಿಲ್ಲ, ನಿಮಗೆ ಗೊತ್ತಿರುತ್ತೆ ಅಯ್ಯೋ ಬಿಡಪ್ಪ ಅಂತ. ಆವಾಗ ಭಾಳ ಮುಖ್ಯವಾಗಿ ಮಾಡಬೇಕಾದಂತಂದರೆ ಸ್ವಲ್ಪ ಹೈಡ್ರೇಷನ್, ಸ್ವಲ್ಪ ನೀರು, ಜ್ಯೂಸು ಅಥವಾ ಬಟರ್ ಮಿಲ್ಕ್ ಅಥವಾ ಏನೋ ಒಂದು ಹೈಡ್ರೇಟ್ ಮಾಡ್ಕೊಂಡು ನಿಮ್ಮನ್ನೇ ಸ್ವಲ್ಪ ಒಂದು ತೀರಾ ಬೆಳಕು ಜಾಸ್ತಿ ಇಲ್ಲದೆ ಇರತಕ್ಕಂಥ, ವೆದರ್ ಚೆನ್ನಾಗಿರ್ತಕ್ಕಂಥ ಜಾಗದಲ್ಲಿ ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಳ್ಳಿ.
ಹ್ಮ್
ಎಷ್ಟೋ ಸಲ ಅದರಿಂದನೇ ನಿಮಗೆ ಏಯ್ಟಿ ಪರ್ಸೆಂಟ್ ರಿಲೀಫ್ ಸಿಗುತ್ತೆ. ನೀವು ಆಸ್ಪತ್ರೆಗೆ ಹೋಗೋದು ಅಥವಾ ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ ತೊಗೊಳ್ಳೋ ಅವಶ್ಯಕತೆಯೇ ಇಲ್ಲ ಆ ಟೈಮಲ್ಲಿ.
ಹ್ಮ್ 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 ಹ್ಮ್
ಆದರೆ ತುಂಬ ಸಿವಿಯರ್ ತಲೆನೋವು ಬರೋಕ್ಕೆ ಶುರುವಾಯಿತು ಅಂತಂದಾಗ ನೀವು ಆ ಪೀಕ್ ಹೋಗೋಕ್ಕೆ ಮುಂಚೆನೇ ಟ್ಯಾಬ್ಲೆಟ್ ತೊಗೋಬೇಕು. ಕೆಲವರು ಫುಲ್ಲು ಎಲ್ಲ ಇನ್ನೊಂದು ಅರ್ಧ ಗಂಟೆ ಕಾಯೋಣ, ಒನ್ ಅವರ್ ಕಾಯೋಣ, ಕಾದು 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 ಆ ಪೀಕ್ ಆಫ್ ತಲೆನೋವಲ್ಲಿ ಟ್ಯಾಬ್ಲೆಟ್ ತೊಗೊಂಡ್ರೆ ಏನೂ ವರ್ಕ್ ಆಗಲ್ಲ. ಸೊ ಬಿಗಿನಿಂಗಲ್ಲಿ ತಲೆನೋವು ನಿಮಗೆ ತೀವ್ರತರ ತಲೆನೋವು ಅಂತ ನಿಮ್ಗೆ ಅನಿಸಿದ್ರೆ ಆ ಶುರು ಆಗ್ತಾ ಇರುತ್ತಲ್ಲ ಆ ಟೈಮಲ್ಲಿ ತೊಗೊಂಡ್ರೆ ಇಮಿಡಿಯೇಟಾಗಿ ಒಂದು ಅರ್ಧ ಗಂಟೆಯಲ್ಲಿ ರಿಲೀಫ್ ಸಿಗುತ್ತೆ.
ಓಕೆ, ಹಾಗಾಗಿ ಚಿಕಿತ್ಸೆ ಅಂದ್ರೆ ಟ್ಯಾಬ್ಲೆಟ್ ಇದ್ದೇ ಇರುತ್ತೆ, ಅದು ಬಿಟ್ಟು ಬೇರೆ ಏನಾದರೂ ಇರುತ್ತಾ ಅಂತ?
ಮೊದಲನೇದು ಟ್ಯಾಬ್ಲೆಟ್ಸು.
ಹ್ಮ್
ಟ್ಯಾಬ್ಲೆಟ್ಸಲ್ಲಿ ಪೇಯ್ನ್ ಕಿಲ್ಲರ್ಸ್ನ ನಾವು ಇಮಿಡಿಯೇಟ್ ಟ್ರೀಟ್ಮೆಂಟ್ ಕೊಡ್ತೀವಿ.
ಹಾ
ಇನ್ನು ಕೆಲವ್ರಿಗೆ ಕ್ರಾನಿಕ್ ಡೈಲಿ ಹೆಡೇಕ್ ಅಂತ ಹೇಳ್ತೀವಿ, ಪ್ರತಿದಿನ ತಲೆನೋವು ಇರುತ್ತೆ ಅಥವಾ ತಿಂಗಳಲ್ಲಿ ಎಂಟರಿಂದ ಹತ್ತು ದಿನ ಸಿವಿಯರ್ ತಲೆನೋವು ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂಥವ್ರಿಗೆ ನಾವು ಕೆಲವು ಥರ ಟ್ಯಾಬ್ಲೆಟ್ಗಳಿದೆ, ಬೀಟಾ ಬ್ಲಾಕರ್ಸ್ ಅಂತ ಹೇಳ್ತೀವಿ, ಇನ್ನೊಂದು ಅಮಿಟ್ರಿಪ್ಟಿಲಿನ್ ಅಂತ ಹೇಳ್ತೀವಿ, ಅಥವಾ ಫ್ಲುನಾರಿಸಿನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದೆಲ್ಲ ಬೇರೆ ಬೇರೆ ವರ್ಗದ ಟ್ಯಾಬ್ಲೆಟ್. ಇದನ್ನೆಲ್ಲ ಆ್ಯಂಟಿ ಮೈಗ್ರೇನ್ ಪ್ರೊಫೈಲಾಕ್ಸಿಸ್ ಅಂತ ಹೇಳ್ತೀವಿ. ಇವ್ಯಾವ ಪೇಯ್ನ್ ಕಿಲ್ಲರ್ಸ್ ಅಲ್ಲ. ಇವೇನಂತಂದರೆ ನೆಕ್ಸ್ಟು ಬರದೇ ಇದ್ದಂಗೆ ತಡೆಯುತ್ತೆ. ಅದನ್ನು ನಾವು ತುಂಬ ಸಿವಿಯರ್ ಇದ್ದವ್ರಿಗೆ ಮೂರರಿಂದ ಆರು ತಿಂಗಳು ಅಂತ ಹೇಳ್ತೀವಿ. ಈಗ ಉದಾಹರಣೆಗೆ ಒಬ್ಬ ರೋಗಿ ಇವಾಗ ನನ್ನ ಹತ್ರ ಬರ್ತಾನೆ, ಸರ್ ಎರಡು ವರ್ಷದಿಂದ ತಲೆನೋವಿತ್ತು, ಈಗ ಒಂದು ತಿಂಗಳಿಂದ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಸರ್, ನಂಗೆ ಐದು ಆರು ಏಳು ಸಲ ಬಂದಿದೆ, ಈ ಸಿಕ್ಕಾಪಟ್ಟೆ ನಾನು ಐದು ದಿನ ರಜೆ ಹಾಕಿದ್ದೀನಿ ಅಂತಂದರೆ ಆವಾಗ ನಾವು ಏನೇನು ಟೆಸ್ಟ್ ಬೇಕು ಅದೆಲ್ಲ ಮಾಡಿಬಿಟ್ಟು ಅವನಿಗೆ ಮಾತ್ರೆ ಕೊಡ್ತೀವಿ.
ಹ್ಮ್. ಬೇಕಾಗಿರುವಂಥ ಮಾತ್ರೆಗಳನ್ನ ಕೊಡ್ತೀರಾ?
ಮೂರು ತಿಂಗಳಾದಮೇಲೆ ನಾವು ಅವನ್ನ ರೀಅಸೆಸ್ ಮಾಡ್ತೀವಿ. ಅವಾಗ ಹೇಳ್ತಾರೆ, ಇಲ್ಲ ಸರ್ ತಿಂಗ್ಳಿಗೆ ಒಂದು ಸಲ ಬರ್ತಾ ಇದೆ, ಈಗ ಅದು ಬಂದರೂ ಅಷ್ಟೇನು ತೀವ್ರ ಥರ ಇಲ್ಲ.
ಹ್ಮ್.
ಆವಾಗ ನಾವು ಮಾತ್ರೆ ಡೋಸೇಜ್ನ ಕಡಿಮೆ ಮಾಡಿ ನಿಲ್ಲಿಸ್ತೀವಿ.
ಹ್ಮ್.
ಫುಲ್ಲು ಸಡನ್ನಾಗಿ ನಿಲ್ಸೋಕ್ಕಾಗಲ್ಲ, ಡೋಸೇಜ್ ಕಮ್ಮಿ ಮಾಡಿ ನಿಲ್ಲಿಸ್ತೀವಿ.
ಅಂದ್ರೆ ನಿಧಾನವಾಗಿ ಕಡಿಮೆ ಮಾಡ್ತೀರಾ ಅಂತ.
ಹೌದು.
ಹ್ಮ್.
ಇನ್ನೊಂದು ಅದರಲ್ಲಿ ಸ್ಟೇಟಸ್ ಮೈಗ್ರೇನೋಸಸ್ ಅಂತ ಹೇಳ್ತೀವಿ, ತೀವ್ರ ಥರದ ತಲೆನೋವು, ಅವ್ರಿಗೆ ವಾಂತಿ ನಿಲ್ಲೋದೇ ಇಲ್ಲ, ಅಡ್ಮಿಟ್ ಮಾಡ್ತೀವಿ ಎಷ್ಟೋ ಸಲ, ಅಡ್ಮಿಟ್ ಮಾಡಿ ಇಂಜೆಕ್ಷನ್ ಎಲ್ಲ ಕೊಟ್ಟು ಕಡಿಮೆ ಮಾಡಿಸ್ತೀವಿ.
ಹ್ಮ್.
ಸೊ ಇದು ಫಾರ್ಮಕಲಾಜಿಕಲ್ ಟ್ರೀಟ್ಮೆಂಟ್ ಅಂತ. ಫಾರ್ಮಕಲಾಜಿಕಲ್ ಟ್ರೀಟ್ಮೆಂಟ್ ಅಂದರೆ ಮಾತ್ರೆಗಳು, ಇಂಜೆಕ್ಷನ್ಗಳು ಮತ್ತು ಬೇರೆ ಬೇರೆ.
ಹ್ಮ್. ಹ್ಮ್.
ನಾನ್ ಫಾರ್ಮಕಲಾಜಿಕಲ್ ಟ್ರೀಟ್ಮೆಂಟ್ ಅಂದರೆ ಮೇನ್ಲಿ ಲೈಫ್ ಸ್ಟೈಲ್ ಮಾಡಿಫಿಕೇಷನ್.
ಹ್ಮ್.
ಅದು ಇಮಿಡಿಯೇಟ್ ಆಗಲ್ಲ. ಈಗ ತುಂಬ ವೆಯ್ಟ್ ಗೇನ್ ಆಗಿರ್ತಾರೆ ಕೆಲವರು, ಅವ್ರಿಗೆಲ್ಲ ನಾವು ಒಂದು ಟೈಮ್ ಲೈನ್ ಕೊಡ್ತೀವಿ.
ಹ್ಮ್.
ಇನ್ನೊಂದು ಆರು ತಿಂಗಳು ನೋಡಪ್ಪ, ನೀನು ಒಂದು ಎಂಟರಿಂದ ಹತ್ತು ಕೆ ಜಿ ವೆಯ್ಟ್ ಕಡಿಮೆ ಮಾಡಬೇಕು, ಡೈಲಿ ಎಕ್ಸಸೈಸ್ ಮಾಡಿ, ಬ್ರೀದಿಂಗ್ ಎಕ್ಸಸೈಸ್ ಮಾಡಿ, ಮತ್ತು ಕೆಲವು ಥರ ಆಹಾರಗಳನ್ನು ಅವಾಯ್ಡ್ ಮಾಡಿ, ಊಟ ತಿಂಡಿ ಟೈಮ್ ಸರಿಗೆ ಮಾಡಿ, ಬಿಸಿಲಲ್ಲಿ ಜಾಸ್ತಿ ಓಡಾಡಬೇಡಿ, ನಿದ್ರೆ ಸರಿಗೆ ಮಾಡಿ, ಇವೆಲ್ಲ ಹೇಳಿದಾಗ ಏನಾಗುತ್ತೆ ಅವ್ರಿಗೆ ಗೊತ್ತಾಗುತ್ತೆ.
ಹ್ಮ್. ಹ್ಮ್ ಹ್ಮ್.
ಸಿ ಎಷ್ಟೋ ಸಲ ನಾವು ಗೊತ್ತಿಲ್ಲದೆ ಸಾಕಷ್ಟು ತಪ್ಪುಗಳು ಮಾಡ್ತಾ ಇರ್ತೀವಿ. ನಾವು ಅವ್ರಿಗಿಲ್ಲ ಹಿಂಗೆ ಹಿಂಗೆ ಮಾಡಿ ಅಂತ ಅವ್ರಿಗೊಂದು ಐಡಿಯಾ ಕೊಟ್ಟಾಗ ಶೇಕಡ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ರೋಗಿಗಳು ಎರಡು ಮೂರು ತಿಂಗಳಲ್ಲಿ they become normal.
ಹ್ಮ್. ಹಾ ಹಾ ಹಾ. ಓಕೆ. ಹಾಗಾಗಿ life style modification ಮಾಡುವಂಥದ್ದು ಕೂಡ Okay.
Life style modification is most important. ಮಾತ್ರೆಗಳು ಎಷ್ಟು ಇಂಪಾರ್ಟೆಂಟು ಈ ಕಾಯಿಲೆಯಲ್ಲಿ, ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಅಷ್ಟೇ ಇಂಪಾರ್ಟೆಂಟ್.
ಹ್ಮ್. ಥೆರಪಿ ಏನಾದರೂ ಇರುತ್ತಾ ಇದಕ್ಕೆ?
ಥೆರಪಿ ಅಂತಂದರೆ ಈಗ ತೀವ್ರತರ ಮೈಗ್ರೇನಲ್ಲಿ ಎರಡು ಮೂರು ಥರ ಟ್ರೀಟ್ಮೆಂಟ್ ಕೊಡ್ತೀವಿ. ಒಂದು ಬೊಟಾಕ್ಸ್ ಅಂತ ಕೊಡ್ತೀವಿ.
ಹ್ಮ್.
ಈ ಗ್ರೇಟರ್ ಆರಿಕ್ಯುಲರ್ ನರ್ವ್ ಅಂತ ಹಿಂಭಾಗದ ಬ್ರೈನಲ್ಲಿ ಅದು ತುಂಬ ಟ್ರಿಗರ್ ಆದಾಗ ಅದಕ್ಕೆಲ್ಲ ಇಂಜೆಕ್ಷನ್ಗಳನ್ನ ಕೊಡ್ತೀವಿ.
ಹ್ಮ್.
ಇನ್ನು ಕೆಲವು ಡಿವೈಸಸ್ ಇದೆ. ಈ ಡಿವೈಸಸ್ ಅಂತಂತಂದರೆ ಈಗ ಇವನ್ ಆಕ್ಯುಪಂಕ್ಚರ್ ಥರ ಅಥವಾ ಇನ್ನೊಂದು ನಾವು ಒಂದು ನೆರವಿಯೋ ಅಂತ ಒಂದು ಸಾಧನ ಬರುತ್ತೆ, ಅದನ್ನು ನಾವು ಕೈಗೆ ಈ ಥರ ಕಟ್ಕೊಳ್ಳೋದು.
ಹ್ಮ್.
ಅದು ಸ್ಮಾಲ್ ಡೋಸ್ ಎಲೆಕ್ಟ್ರಿಕಲ್ ಸ್ಟಿಮ್ಯುಲೇಷನ್ ಕೊಡುತ್ತೆ ಕೈಗೆ, ಆ ನರಕ್ಕೆ. ಸೊ ಆ ನರಕ್ಕೆ ಎಲೆಕ್ಟ್ರಿಕಲ್ ಸ್ಟಿಮ್ಯುಲೇಷನ್ ಕೊಟ್ಟಾಗ ಬ್ರೈನಲ್ಲಿರ್ತಕ್ಕಂಥ ಕೆಲವು ಕೆಮಿಕಲ್ಸು ಸ್ವಲ್ಪ ಜಾಸ್ತಿ ಪ್ರೊಡ್ಯೂಸ್ ಆಗಿ ಮೈಗ್ರೇನ್ ಬೇಗ ರಿಲೀಸ್ ಆಗುತ್ತೆ, ರಿಲೀಫ್ ಆಗುತ್ತೆ.
ಹ್ಮ್. ಹ್ಮ್.
ಅದನ್ನು ಕೆಲವರಿಗೆ ಟ್ಯಾಬ್ಲೆಟ್ ಕೊಡಲಿಕ್ಕೆ ಆಗದೇ ಇರತಕ್ಕಂಥ ಕೆಲವು ವರ್ಗದ ರೋಗಿಗಳಿದ್ದಾರೆ. ಈಗ ಸಪೋಸ್ ತುಂಬ ಹಾರ್ಟ್ ಪ್ರಾಬ್ಲಮ್ ಇದೆ, ಕಿಡ್ನಿ ಪ್ರಾಬ್ಲಮ್ ಇದೆ, ಲಿವರ್ ಪ್ರಾಬ್ಲಮ್ ಇದೆ, ಅವ್ರಿಗೆಲ್ಲ ಕೆಲವು ಮಾತ್ರೆಗಳು ಕೊಡೋಕ್ಕಾಗಲ್ಲ, ಗರ್ಭಿಣಿಯರಿಗೆ ಕೊಡೋಕ್ಕಾಗಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಆ ಥರ ಇದ್ದಾಗ ಅವ್ರಿಗೆಲ್ಲ ಈ ರೀತಿಯ ವಿಧಾನಗಳನ್ನು ನಾವು ಅನುಸರಿಸ್ತೀವಿ.
ಹೌದು. ಈಗ ಗರ್ಭಿಣಿಯರಿಗೆ ಮೈಗ್ರೇನ್ ಬಂತು ಅಂತ ಹೇಳಿದ್ರೆ ಮಾತ್ರೆ ಕೊಡೋದಿಕ್ ಆಗೋದಿಲ್ಲ ಅಂತ.
ಗರ್ಭಿಣಿಯರಿಗೆ ಮೈಗ್ರೇನ್ ಬಂದಾಗ ನಾವು ಸಾಧಾರಣವಾಗಿ ಗ ಗರ್ಭಿಣಿಯರಾದಾಗ ಎರಡು ಮೂರು ಥರ ಬರುತ್ತೆ.
ಹ್ಮ್.
ಅವ್ರಿಗೆ ಮೈಗ್ರೇನ್ ಇದ್ದಾಗ ಕೆಲವ್ರಿಗೆ ಪೂರ್ತಿ ಕಡಿಮೆನೂ ಆಗ್ಬಿಡುತ್ತೆ, ಎಷ್ಟೋ ಜನಕ್ಕೆ ಅವರು ರಿಲೀಫು ಆಗುತ್ತೆ.
ಹ್ಮ್ ಹ್ಮ್. ಹ್ಮ್.
ಇನ್ನು ಕೆಲವರಿಗೆ ಸೆಕೆಂಡ್ ಅಥವಾ ಥರ್ಡ್ ಟ್ರೈಮಿಸ್ಟರಲ್ಲಿ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್.
ಆವಾಗ ನಾವು ಪ್ಯಾರಾಸಿಟಮಾಲ್ ಆ ಥರ ಜನರಲ್ ಟ್ಯಾಬ್ಲೆಟ್ ಕೊಡ್ಬೋದು.
ಹ್ಮ್ ಹ್ಮ್.
ಆದರೆ ಈ ಡೈರೆಕ್ಟ್ ಮೈಗ್ರೇನ್ ಪ್ರೊಫೈಲಾಕ್ಸಿಸ್ ನಾನು ಹೇಳಿದ್ನಲ್ಲ, ಬೀಟಾ ಬ್ಲಾಕರು, ಆ ಬೇರೆ ಬೇರೆ ಟ್ಯಾಬ್ಲೆಟು, ಅದು ಅವ್ರಿಗೆ ಕೊಡಲಿಕ್ಕಾಗಲ್ಲ.
ಹ್ಮ್. ಹ್ಮ್.
ಸೊ ಅವಾಗ ನಾವೇನು ಹೇಳ್ತೀವಿ, ತೀವ್ರ ಥರ ತಲೆನೋವು ಇದ್ದರೆ ಈ ಡಿವೈಸ್ ಹೇಳಿದ್ನಲ್ಲ, ನೆರಿವಿಯೋ ಡಿವೈಸು, ಇಲ್ಲ ಅಂತಂದರೆ ಸ್ವಲ್ಪ ಹೆಡ್ ಮಸಾಜ್ ಮಾಡೋದು, ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂತಂದರೆ ಅವ್ರಿಗೆ ಸ್ವಲ್ಪ ಬೇಗ ರಿಲೀಫ್ ಆಗುತ್ತೆ, ಅಟ್ಯಾಕ್ದು ಸಿವಿಯರಿಟಿ ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್. ರಿಲೀಫ್ ಆಗುತ್ತೆ. ಹ್ಮ್. ಇನ್ ಕೆಲವರು ಮೈಗ್ರೇನ್ ಬಂತು ಅಂತ ಹೇಳಿದ್ರೆ ಬ್ಲ್ಯಾಕ್ ಟೀ ಕುಡಿತಾರೆ, ಗ್ರೀನ್ ಟೀ ಕುಡಿತಾರೆ, ಕಾಫಿ ಕುಡಿತಾರೆ. ಅದ್ ನಿಜವಾಗಿಯೂ ವರ್ಕ್ ಆಗುತ್ತಾ ಅಂತ?
ಅಲ್ಲ, ಒಬ್ಬೊಬ್ಬರಿಗೆ ಕೆಲವು ಹಂತದ ರಿಲೀಫ್ ಇದಿರುತ್ತೆ, ಕೆಲವು ಪ್ಲಾಸಿಬೋ ಎಫೆಕ್ಟ್ ಅಂತಲೂ ಹೇಳ್ತೀವಿ.
ಹ್ಮ್ ಹ್ಮ್.
ಪ್ಲಾಸಿಬೋ ಎಫೆಕ್ಟ್ ಅಂತಂದರೆ ಈಗ ನೀವು ಕೆಲವು ಸಲ ಟ್ರೀಟ್ಮೆಂಟ್ ತೊಗೊಂಡಾಗ ಇವನ್ ನಿಮಗೆ ವೈದ್ಯರ ಮೇಲೆ ನಂಬಿಕೆ ಇದ್ದರೆ ನೀರು ಕೊಟ್ಟರೂ ಏನೋ ಔಷಧಿ ಕೊಟ್ಟಿದ್ದಾರೆ ಅಂತಲೇ ಕುಡಿದು ಮಾತ್ರೆ ವಾಸಿ ಆಗುತ್ತೆ. ಸೊ ಹಾಗಾಗಿ ಕೆಲವಿಗೆ ಪ್ಲಾಸಿಬೋ ಎಫೆಕ್ಟ್ ಇರುತ್ತೆ. ಬಟ್ ಡೆಫಿನೆಟ್ಟಾಗಿ ಕೆಲವು ರೀತಿಯ ಆಹಾರ ಕ್ರಮಗಳಿಂದ, ಬ್ಲ್ಯಾಕ್ ಟೀಯಿಂದ ಇರ್ಬೋದು, ಕಾಫಿಯಿಂದ ಇರ್ಬೋದು, ಸ್ವಲ್ಪ ಮಟ್ಟಿಗೆ ರಿಲೀಫ್ ಸಿಗುತ್ತೆ.
ಅಂದ್ರೆ ಆ ತಕ್ಷಣಕ್ಕೆ ಆ ಟೈಮಿಗಷ್ಟೇ ರಿಲೀಫ್ ಸಿಗುತ್ತೆ.
ಟೈಮಿಗೆ ಅಷ್ಟೇ ರಿಲೀಫ್ ಸಿಗುತ್ತೆ. ಬಟ್ ಮೇಯ್ನಾಗಿ ಹೈಡ್ರೇಷನ್ನು. ಈಗೇನಾಗುತ್ತೆ, ನಾನು ಈಗಾಗಲೇ ಹೇಳ್ದಂಗೆ ಮೈಲ್ಡ್ ಹೆಡೇಕ್ಗಳು, ಈಗ ಸಣ್ಣ ಪ್ರಮಾಣ ತಲೆನೋವುಗಳು ನೀವು ರೆಸ್ಟ್ ತೊಗೊಂಡು ಹೈಡ್ರೇಷನ್ ಚೆನ್ನಾಗಾದರೆ ಕೆಲವು ಸಲ forty five minutes to one ಅವರಲ್ಲಿ ಕಡಿಮೆನೇ ಆಗೋಗುತ್ತೆ.
ಹ್ಮ್ ಹ್ಮ್.
ಈಗ ಉದಾಹರಣೆಗೆ ನೀವೇ ಎಲ್ಲೋ ಒಂದು ಕಡೆ ಈಗ ಯಾವುದೋ ಒಂದು ಶಾಪಿಂಗ್ ಹೋದ್ರಿ ಅಂದ್ಕೊಳ್ಳಿ, ಈಗ ಒಂದು ಟೂ ಅವರ್ಸ್ ಅದು ಭಾನುವಾರ ಬಿಸಿಲು ಮಟ್ ಮಟ್ ಮಧ್ಯಾಹ್ನದಲ್ಲಿ ಹೋಗ್ತೀರ, ಮನೆಗೆ ಬರೋ ಅಷ್ಟೊತ್ತಿಗೆ ತಲೆನೋವು ಶುರುವಾಗಿರುತ್ತೆ.
ಹ್ಮ್ ಹ್ಮ್. ಹ್ಮ್.
ಆದರೆ ನೀವು ಅದೇ ಒಂದು ಅರ್ಧ ಗಂಟೆ ಸ್ವಲ್ಪ ಸೈಡಲ್ಲಿ ಕೂತು ಒಂಚೂರು ಮಜ್ಜಿಗೆ ಕುಡಿದು ಖಾರ ಸ್ವಲ್ಪ ಫ್ಯಾನ್ ಹಾಕ್ಕೊಂಡು ಅರ್ಧ ಗಂಟೆ ಕೂತ್ಕೊಂಡ್ರೆ you are refreshed, you are recharged.
ಹೌದು ಹೌದು.
So basically ಸುಸ್ತು, ಹೈಡ್ರೇಷನ್ ಭಾಳ ಮುಖ್ಯ. ಇವೆರಡನ್ನ ನಾವು ಮ್ಯಾನೇಜ್ ಮಾಡಿದ್ರೆ ಶೇಕಡ ತೊಂಬತ್ತರಷ್ಟು ಅಟ್ಯಾಕ್ಗಳನ್ನ ನಾವು ತಡಿಬೋದು.
ಹ್ಮ್. ಮೈಗ್ರೇನ್ ಇದ್ದಾಗ ಈಗ ಕೆಲವರಿಗೆ ಆಫೀಸಲ್ಲಿ ಇರ್ತಾರೆ ಅಥವಾ ಬೇರೆ ಯಾವ್ದಾದ್ರು ಒಂದು ಕೆಲಸದ ನಿಮಿತ್ತ ಅವರ ವರ್ಕ್ ಪ್ಲೇಸಲ್ಲಿ ಇದ್ದೇ ಇರ್ತಾರೆ. ಅವ್ರಿಗೆ ಆಸ್ಪತ್ರೆಗೆ ಹೋಗೋದಿಕ್ ಆಗೋದಿಲ್ಲ. ಆದ್ರೆ ಆ ತಕ್ಷಣಕ್ಕೆ ಮೈಗ್ರೇನ್ ಬಂದಾಗ ಇದನ್ನ ರಿಲೀಫ್ ಮಾಡ್ಬೇಕು ಅಂದ್ರೆ ಅದಕ್ಕೆ ಏನಾದ್ರೂ ಸಲಹೆ ಇದೆಯಾ?
ಮೊದಲನೇದಾಗಿ ಪ್ರತಿಯೊಂದಕ್ಕೂ ಆಸ್ಪತ್ರೆಗೆ ಬರೋ ಅವಶ್ಯಕತೆ ಇಲ್ಲ ಮೈಗ್ರೇನ್ ಪೇಷಂಟ್ಗಳು. ಈಗ ಆಲ್ರೆಡಿ ನಿಮಗೆ ಮೈಗ್ರೇನ್ ಇದೆ ಅಂತಂದರೆ ಸಣ್ಣ ಪ್ರಮಾಣದ ತಲೆನೋವುಗಳನ್ನ ನೀವೇ ಮನೆಯಲ್ಲಿ ಮನೆ ಮದ್ದು ಪ್ರಕಾರನೇ ಮಾಡ್ಕೊಳ್ಬೋದು. ಮೇಯ್ನಾಗಿ ಹೈಡ್ರೇಷನ್ ಚೆನ್ನಾಗಿರಬೇಕು, ಮತ್ತು ತುಂಬ ಕೋಲ್ಡ್, ತುಂಬ ಹೀಟ್ ಹಾಟ್ ಇರೋ ಇದನ್ನು ವಸ್ತುಗಳನ್ನ ತೊಗೋಬಾರ್ದು.
ಹ್ಮ್.
ವಿಪರೀತ ಕೋಲ್ಡ್ ಇರ್ತಕ್ಕಂಥ ಫ್ರಿಜ್ ನೀರು ಅಥವಾ ವಿಪರೀತ ಬಿಸಿ ಮಾಡಿದಂಥ ಟೀ, ಅದರಿಂದನೂ ಕೆಲವ್ರಿಗೆ ಜಾಸ್ತಿ ಆಗುತ್ತೆ, ಕೆಲವರಿಗೆ ವಾಮಿಟಿಂಗ್ ಜಾಸ್ತಿ ಆಗುತ್ತೆ.
ಐಸ್ ಕ್ರೀಮ್ ಅದೆಲ್ಲ ತಿನ್ಬೋದಾ?
ಅಲ್ಲ, ಐಸ್ ಕ್ರೀಮ್ ಅಂತಂದರೆ ಕೆಲವರಿಗೆ ವಾಮಿಟಿಂಗ್ ಜಾಸ್ತಿ ಆಗುತ್ತೆ. ಕೆಲವರಿಗೆ ತುಂಬ ಕೋಲ್ಡ್ ತುಂಬ ಹಾಟ್ ತಿಂದ್ರೂ ಆ ಟೈಮಲ್ಲಿ ಏನಾಗುತ್ತೆ, ನೀವು ಏನು ತೊಗೊಂಡ್ರೂ ವಾಮಿಟ್ ಆಗೋ ಸ್ಟೇಜಲ್ಲಿರುತ್ತೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಬೆಸ್ಟ್ ಏನಂತಂದರೆ ಸ್ವಲ್ಪ ಈ ಜ್ಯೂಸ್ ಥರ ಲೆಮನ್ ಲೆಮನೇಡ್ಸ್ ಅಥವಾ ಏನಾದ್ರು ಎಳ್ನೀರು, ಕಬ್ಬಿನ ರಸ ಅಥವಾ ಹಾಲು, ಆ ಥರದ್ದನ್ನು ತೊಗೊಂಡು ಒಂದು ಅರ್ಧ ಗಂಟೆ ರೆಸ್ಟ್ ತೊಗೋಬೇಕು.
ಹ್ಮ್. ಹ್ಮ್.
ಮೇಯ್ನಾಗಿ ರೆಸ್ಟ್.
ಹ್ಮ್ ಹ್ಮ್ ಹ್ಮ್.
ಈಗ ನೀವು ಪ್ರತಿಯೊಂದು ವರ್ಕ್ ಪ್ಲೇಸಲ್ಲಿ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಗೊತ್ತಿರುತ್ತೆ, ಅವ್ರ ಕಂಫರ್ಟ್ ಲಾಂಜ್ಗಳ ಥರ ಅಥವಾ ಇದಿರುತ್ತೆ.
ಹ್ಮ್. ಹ್ಮ್ ಹ್ಮ್.
ನಿಮ್ಗೆ ಆ ಥರ ತಲೆನೋವಿತ್ತು ಅಂದರೆ ದಯವಿಟ್ಟು ನಿಮ್ಮ ಯಾರಿದ್ದಾರೆ ಅವ್ರಿಗೆ ಸ್ವಲ್ಪ ಕೆಲಸ ಒಂದು ಅರ್ಧ ಗಂಟೆ ಒನ್ ಅವರ್ ನೀವು ಸ್ವಲ್ಪ ಒಂದು ಬ್ರೇಕ್ ತೊಗೊಂಡ್ರೆ ನನ್ನ ಪ್ರಕಾರ ಒಂದು ಸೆವೆಂಟಿ ಪರ್ಸೆಂಟ್ ಅವ್ರಿಗೆ ಬೇರೆ ಏನು ಬೇಕಾಗಿಲ್ಲ.
ಹ್ಮ್. ಈಗ ರೆಸ್ಟ್ ತಗೊಳ್ಳೋದು ಹೌದು, ಇನ್ನೊಂದು ನೀವು ಹೇಳ್ದಂಗೆ ಲಿಕ್ವಿಡ್ ಅಥವಾ ಜ್ಯೂಸ್ ಏನಾದ್ರೂ ಕುಡಿಬೋದು, ಮಜ್ಜಿಗೆ ಕುಡಿಬೋದು ಅಂತ ಹೇಳಿದ್ರಿ. ಇನ್ ಕೆಲವರಿಗೆ ಯೂಶಲಿ ತಲೆನೋವಾದಾಗ ಇಲ್ಲೆಲ್ಲಾದ್ರೂ ಪ್ರೆಸ್ ಮಾಡಿದ್ರೆ ಕಡಿಮೆ ಆಗುತ್ತೆ ಅಥವಾ ಈ ಪಾರ್ಟ್ ಅಲ್ಲಿ ಪ್ರೆಸ್ ಮಾಡಿದ್ರೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ.
ಹೌದೌದು, ಲೋಕಲ್ ಹೆಡ್ ಮಸಾಜ್ ಮಾಡಿದ್ರೆ ಭಾಳ ಬೆನಿಫಿಟ್ ಇದೆ, ಸಾಕಷ್ಟು ಪೇಯ್ನ್ ರಿಲೀಫ್ ಸಿಗುತ್ತೆ.
ಹ್ಮ್ ಹ್ಮ್.
ಅದನ್ನು we also recommend.
Hmm. ಈಗ ಮೈಗ್ರೇನಿಗೆ ಇಂಥದ್ದೇ ಪಾರ್ಟ್ ಅಲ್ಲಿ ಪ್ರೆಸ್ ಮಾಡಿದ್ರೆ ಕಡಿಮೆ ಆಗುತ್ತೆ, ಸ್ವಲ್ಪ ರಿಲೀಫ್ ಆಗುತ್ತೆ ಅಂತ ಇರುತ್ತಾ?
So head ಮ ಸಾಧಾರಣವಾಗಿ ಮುಂಭಾಗದ ಹೆಡ್ಡು, ಫೋರ್ ಹೆಡ್ಡು ಮತ್ತು ಟೆಂಪಲ್ಸ್ ಇಲ್ಲಿ ಜಾಸ್ತಿ ಇರುತ್ತೆ ತುಂಬ ಜನಕ್ಕೆ.
ಹಾ.
ಈ ಆಕ್ಸಿಪಿಟಲ್ಲಿ ಇದ್ದಿದ್ದಾಗ, ಹಿಂಭಾಗದಲ್ಲಿದ್ದಾಗ ಸ್ವಲ್ಪ ಹಿಂಭಾಗದಲ್ಲಿ ಸ್ವಲ್ಪ ಜೆಂಟಲ್ ಮಸಾಜ್ ಮಾಡ್ತಾ ಇರಬೇಕು.
ಓಕೆ, ಇಲ್ಲಿ ಪ್ರೆಸ್ ಮಾಡಿದ್ರೆ ಕಡಿಮೆ ಆಗುತ್ತೆ ಅಂತನಾ?
ಪ್ರೆಸ್ ಅಂತಂದರೆ ಅದೊಂದು ರೀತಿ ಐದು ನಿಮಿಷ ಮಸಾಜ್ ಥರ ಮಾಡಬೇಕು.
ಹ್ಮ್.
ಆವಾಗ ಒಂದು ರೀತಿ ರಕ್ತ ಸಂಚಾರದಲ್ಲಿ ಮತ್ತೆ ಇದಾಗಿ ಸಹಜ ಸ್ಥಿತಿಗೆ ಬಂದು ಸಾಕ ಸಾಕಷ್ಟು ಜನಕ್ಕೆ ಪೇಯ್ನ್ ರಿಲೀಫ್ ಸಿಗುತ್ತೆ.
ಹ್ಮ್.
ಎರಡನೇದು ಅದೊಂಥರ ಡೈವರ್ಷನ್, ಅಟೆನ್ಷನ್ ಡೈವರ್ಷನ್ ಥರ.
ಹ್ಮ್.
ಈಗ ನಾವು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀವಲ್ಲ, ಕೆಲವು ಸರಿ ಆಕ್ಯುಪಂಕ್ಚರ್ ಅಥವಾ ಬೇರೆ ಬೇರೆ ವಿಧಾನಗಳು ಅದೇನೆ ಒಂದು ರೀತಿ ಪೇಯ್ನ್ ಸ್ಟಿಮ್ಯುಲೇಷನ್ ಇರುತ್ತಲ್ಲ, ಅದು ಈ ಬೇರೆ ಭಾಗಕ್ಕೆ.
ಹ್ಮ್.
ಈಗ ನಿಮ್ಮ ಕೈ ಸಿಕ್ಕಾಪಟ್ಟೆ ನೋವಿದೆ, ನಾನೇನು ಮಾಡ್ತೀನಿ, ಕೈ ಸಿಕ್ಕಾಪಟ್ಟೆ ನೋವನ್ನ ನಾನು ಮರೆಮಾಚಲಿಕ್ಕೆ ಕಾಲಿಗೊಂದು ಇಂಜೆಕ್ಷನ್ ಕೊಟ್ಟಂಗೆ, ಅವಾಗ ಏನಾಗುತ್ತೆ, ಒಂಚೂರು ಡೈವರ್ಟ್ ಆಗುತ್ತೆ.
ಹ್ಮ್. ಹ್ಮ್. ಹೌದು.
ಅದನ್ನು ನಾವು ಸಿಸ್ಟಮ್ಯಾಟಿಕ್ಕಾಗಿ ಮಾಡಿದಾಗ ಡೆಫಿನೆಟ್ಲಿ ನಿಮ್ಮ ನೋವಿನ ತೀವ್ರತೆ ಕಡಿಮೆ ಆಗುತ್ತೆ.
ಹಾ ಹಾ.
ಅದು ಪೂರ್ತಿ ಅದು ವಾಸಿ ಮಾಡದೇ ಇರ್ಬೋದು, ಬಟ್ ನೋವಿನ ತೀವ್ರತೆ ಅಂತೂ ಕಡಿಮೆ ಆಗುತ್ತೆ.
ಹಾ. ಹಾ. ಬಿಕ್ಕಳಿಕೆ ಬಂದಾಗ ನೀನೇನಾದ್ರೂ ಕದ್ದಿದ್ಯಾ ಅಂತ ಕೇಳ್ತಾರೆ ಸಾಮಾನ್ಯವಾಗಿ ಹಳ್ಳಿ ಕಡೆ. ಅವಾಗ ನಾವು ಕದ್ದಿರೋದಿಲ್ಲ, ನಾನ್ ಏನ್ ಕದ್ದೆ ಅಂತ ಯೋಚನೆ ಮಾಡಿದಾಗ, ಅಂದ್ರೆ ಅದ್ರ ಆಕ್ಚುಲಿ ರೀಸನ್ ಏನು ಅಂತ ಹೇಳಿದ್ರೆ ನಮ್ಮ ಮೈಂಡ್ ಡೈವರ್ಟ್ ಆಗುತ್ತೆ, ಆ ಕಾರಣಕ್ಕೋಸ್ಕರ ಬಿಕ್ಕಳಿಕೆ ಕಡಿಮೆ ಆಗುತ್ತೆ ಅಂತ.
ಎಷ್ಟೋ ಸಲ ಹೌದು, ಮೈಂಡ್ನ ಡೈವರ್ಟ್ ಮಾಡೋದು, ಮೈಂಡ್ ಡೈವರ್ಟ್ ಮಾಡೋದು, ಇಲ್ಲ ಅಂತಂದರೆ ಮೆಂಟಲ್ ಅರಿಥಮೆಟಿಕ್ ಅಂತ ಹೇಳ್ತೀವಿ. ಇಲ್ಲ ನಿಮ್ಮ ಮನಸ್ಸಲ್ಲಿ ಒಂದರಿಂದ ಐವತ್ತು ಇದು ಲೆಕ್ಕ ಹಾಕು ಅಂತ, ನೀವು ಮನಸ್ಸಲ್ಲಿ ಒಂದು ಒಂದು ಎರಡು ಮೂರು ನಾಲ್ಕು ಅಂತ ಲೆಕ್ಕ ಹಾಕೋಷ್ಟೊತ್ತಿಗೆ ಅರ್ಧ ಕಾಯಿಲೆ ವಾಸಿಯಾಗಿರುತ್ತೆ.
ಹಾ ಹಾ ಹಾ. ಹಾ ಹಾ.
ಸೊ ಹಾಗಾಗಿ ಇವೆಲ್ಲ ಬೇಸಿಕಲಿ ಡಿಸ್ಟ್ರಾಕ್ಷನ್ ಟೆಕ್ನಿಕ್ಸ್ ಇದು. ಸೊ ಅದು ಭಾಳ ಮುಖ್ಯ.
ಹಾ ಹಾ.
ಯಾಕೆಂದರೆ ಈಗ ನೀವು ಪ್ರತಿಯೊಂದಕ್ಕೂ ನಾನು ಮಾತ್ರೆ ತೊಗೋತೀನಿ, ಮಾತ್ರೆ ಇದು ಮಾಡ್ತೀನಿ, ಯಾವ ಮಾತ್ರೆಯಲ್ಲೂ ಅದರದ್ದೇ ಆದಂಥ ಸಮಸ್ಯೆಗಳಿರುತ್ತೆ. Nothing is hundred percent fool proof.
ಹೌದು ಹೌದು.
ಹಾಗಾಗಿ ಅವಶ್ಯಕತೆ ಇದ್ದವ್ರಿಗೆ ಖಂಡಿತ ಮಾತ್ರೆ ಕೊಡುವ, ಬೇರೆ ಬೇರೆ ಟ್ರೀಟ್ಮೆಂಟ್ ಕೊಡುವ.
ಹ್ಮ್ ಹ್ಮ್. ಹ್ಮ್.
ಅವಶ್ಯಕತೆ ಇಲ್ಲದೇ ಇರೋರಿಗೆ ಅನಾವಶ್ಯಕ ಮಾತ್ರೆಗಳನ್ನ ನಾವಾಗಲಿ ಯಾರಾಗಲಿ ರೆಕಮೆಂಡ್ ಮಾಡಬಾರ್ದು.
ಓಕೆ. ಮೈಗ್ರೇನ್ ಇದ್ದವ್ರು ಇಂಥ ಆಹಾರವನ್ನ ಸೇವಿಸ್ಬೇಕು, ಇಂಥ ಆಹಾರವನ್ನ ಸೇವಿಸಬಾರ್ದು ಅಂತ ಇರುತ್ತಾ ಅಂತ?
ಮೊದಲನೇದಾಗಿ ಈ ಖಾರ, ಮಸಾಲೆ ಅಥವಾ ಇದೆಲ್ಲ ಐಟಮ್ನ ಸ್ವಲ್ಪ ಕಡಿಮೆ ಮಾಡಬೇಕು.
ಹಾ.
ಅಂದರೆ ಈಗ ಈ ಫ್ರೈಡ್ ಐಟಮ್ಸ್ ಅದೆಲ್ಲ ಸ್ವಲ್ಪ ಕಡಿಮೆ ಮಾಡಬೇಕು.
ಹಾ ಹಾ.
ಮತ್ತು ಈಗಾಗಲೇ ನಾನು ಹೇಳ್ದಂಗೆ ಈ ಚಾಕ್ಲೇ ಚಾಕ್ಲೇಟ್ಸ್ ಆಗಲಿ ಅಥವಾ ತುಂಬ ಕೋಲ್ಡ್ ಇರೋ ಐಸ್ ಕ್ರೀಮು, ತುಂಬ ಬಿಸಿ ಇರ್ತಕ್ಕಂಥ ಐಟಮ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಬೆಟರು.
ಹ್ಮ್. ಹ್ಮ್.
ಸೊ ಬಾಕಿ ತರಕಾರಿ, ಸೊಪ್ಪು, ಹಣ್ಣು ಅದೆಲ್ಲ ತಿಂದರೆ it is good.
Hmm. Doctor, ಈಗ ಹೆಂಗಸರಲ್ಲೇ ಯಾಕೆ ಮೈಗ್ರೇನ್ ಹೆಚ್ಚಾಗಿ ಬರುತ್ತೆ ಅಂತ?
ಸಾಧಾರಣವಾಗಿ ಸ್ವಲ್ಪ ಹಾರ್ಮೋನ್ ವೇರಿಯೇಷನ್ನು ಸ್ವಲ್ಪ ಜಾಸ್ತಿ ಮಹಿಳೆಯರಲ್ಲಿ.
ಹಾ.
ಹಾಗಾಗಿ ಅವರು ಋತುಮತಿ ಆದಾಗಿಂದ ಹಿಡಿದು ಪೋಸ್ಟ್ ಮೆನೋಪಾಸಲ್ ಟೈಮ್ವರೆಗೂ ಸ್ವಲ್ಪ ಫ್ಲಕ್ಚುಯೇಷನ್ ಜಾಸ್ತಿನೇ ಇರುತ್ತೆ.
ಹ್ಮ್.
ಒನ್ is ಟು ತ್ರೀ ಅಂತ, ಒಂದು ಒಬ್ಬ ಗಂಡಸಿಗೆ ತಲೆನೋವಿದ್ದರೆ ಮೂರು ಜನ ಹೆಂಗಸಿಗೆ ಇರುತ್ತೆ ಅಂತ ಒಂದು ಅಧ್ಯಯನಗಳ ವರದಿ.
ಹಾ. ಮೂರು ಜನ ಹೆಂಗಸರಿಗಿರುತ್ತೆ ಅಂತ.
ಹಾಗಾಗಿ ಹೆಂಗಸರಲ್ಲಿ ಸ್ವಲ್ಪ ಜಾಸ್ತಿನೇ ತಲೆನೋವಿರುತ್ತೆ.
ಅಂದ್ರೆ ನಿಮ್ಮಲ್ಲಿ ಬರುವಂತ ಪೇಷಂಟ್ಗಳಲ್ಲೂ ಹೆಚ್ಚು ಮಹಿಳೆಯರೇ ಬರ್ತಾರಾ ಹೇಗೆ?
ಹೌದೌದು, ಹೆಚ್ಚು ಮಹಿಳೆಯರು.
ಓ.
ಬಟ್ ಈಗೇನಂತಂದರೆ ಈಗ life style, there is no, it is gender neutral life style ಈಗ.
ಹ್ಮ್. ಹ್ಮ್ ಹ್ಮ್.
ಹಾಗಾಗಿ ಸ್ವಲ್ಪ ಈ ದೈಹಿಕ ಇದು ಕೆಲವು ಸ್ಪೆಸಿಫಿಕ್ ಅಂಶಗಳು ಬಿಟ್ಟರೆ ಬಾಕಿ ಕಾಯಿಲೆಗಳಲ್ಲಿ ಸ್ವಲ್ಪ ಮ್ಯಾಚ್ ಇರುತ್ತೆ.
ಹ್ಮ್ ಹ್ಮ್.
ಮೊದಲಾಗಿದ್ದರೆ ಈ ಕೆಲಸ ಗಂಡಸರೇ ಮಾಡಬೇಕು, ಈ ಕೆಲಸ ಹೆಂಗಸರೇ ಮಾಡಬೇಕು ಅಂತ ಒಂದು ರೀತಿ ವರ್ಗೀಕರಣ ಇತ್ತು. ಈಗ ಕಳೆದ ಹತ್ತು ವರ್ಷಗಳಿಂದ ಅದೆಲ್ಲ ಆಲ್ಮೋಸ್ಟ್ ಡೈಲ್ಯೂಟ್ ಆಗಿದೆ. ಹಾಗಾಗಿ ಕೆಲವು ಕಾಯಿಲೆಗಳು ನಾವು ಬರೀ ಗಂಡಸರಲ್ಲಿ ಮೊದಲು ನೋಡ್ತಾ ಇದ್ದಿದ್ದನ್ನೇ ಈಗ ಎಲ್ಲರಲ್ಲೂ ನೋಡ್ತೀವಿ. ಕೆಲವು ಕಾಯಿಲೆಗಳು ಬರೀ ಹೆಂಗಸರಲ್ಲಿ ನೋಡ್ತಾ ಇದ್ದನ್ನೇ ಗಂಡಸರಲ್ಲೂ ನೋಡ್ತೀವಿ. ಲೈಫ್ ಸ್ಟೈಲ್ ಡಿಸೀಸಸ್ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್. ಹಾ.
ಸೊ ಹಾಗಾಗಿ
ಈಗ ಆರೋಗ್ಯ ಸಮಸ್ಯೆಯಲ್ಲೂ ಕೂಡ ಸಮಾನತೆ ಬಂದಿದೆ ಅಂತ ಹೇಳ್ಬೋದು.
ಆರೋಗ್ಯ ಸಮಸ್ಯೆಯಲ್ಲೂ ಸಮಾನತೆ ಬಂದಿದೆ ಖಂಡಿತ.
ಡಾಕ್ಟರ್, ಇದ್ರ ಬಗ್ಗೆ ತಪ್ಪು ಕಲ್ಪನೆ ಏನಾದ್ರೂ ಇದೆಯಾ? ಅಂದ್ರೆ ಮೈಗ್ರೇನ್ ಬಂತು ಅಂದಾಗ ಅದನ್ನ ಜನರು ಅರ್ಥ ಮಾಡಿಕೊಳ್ಳುವಂತ ರೀತಿ ಬೇರೆ ಆಗಿರುತ್ತಾ ಅಂತ?
ಕೆಲವು ಸಲ ಏನಾಗುತ್ತೆ ಅಂತಂದರೆ ಕಾಯಿಲೆಯನ್ನು ಡಿನಯಲ್ ಅಂತ ಹೇಳ್ತೀವಿ, ಅಕ್ಸೆಪ್ಟೆನ್ಸ್ ಇರೋದಿಲ್ಲ.
ಹಾ ಹಾ.
ನನಗೆ ಕಾಯಿಲೆ ನನಗೆ ಕಾಯಿಲೆ ಇಲ್ಲ.
ಹಾ ಹಾ.
ಆಮೇಲೆ ಭಂಡತನದಲ್ಲಿ ಕೆಲವರು ಇರ್ತಾರೆ, ನಾನು ಏನು ಬೇಕಾದ್ರೆ ಮಾಡ್ತೀನಿ, ಬಂದಾಗ ನೋಡೋಣ ಅಂತ.
ಹಾ.
ಸೊ ಅಂಥವ್ರ ಸಫರಿಂಗ್ ಜಾಸ್ತಿ ಇರುತ್ತೆ ಕೆಲವು ಸಲ. ಮೂರನೇದೇನಂತಂದರೆ ಎಲ್ಲ ತಲೆನೋವು ಮೈಗ್ರೇನ್ ಅಲ್ಲ ಅನ್ನೋದನ್ನ ನೆನಪಲ್ಲಿಡಬೇಕು. ಈಗ ಕೆಲವು ಸಲ ಸೈನಸ್ ಹೆಡೇಕ್ ಇರುತ್ತೆ, ಕೆಲವು ಸಲ ಈಗ ಡೆಂಗು ಫೀವರ್ ಬಂತು ಅಂದ್ಕೊಳ್ಳಿ, ನಿಮಗೆ ಡೆಂಗು ಫೀವರ್ ಬಂದು ಎರಡು ಮೂರು ವಾರ ನಿಮಗೆ ತಲೆನೋವು ಬಿಟ್ಟು ಬಿಟ್ಟು ಬರ್ತಾ ಇರುತ್ತೆ, ಅರ್ಥ ಆಯ್ತಲ್ಲ.
ಹ್ಮ್. ಹ್ಮ್.
ಹಾಗಾಗಿ ಮೈಗ್ರೇನ್ನ ಓವರ್ ಡಯಾಗ್ನೋಸ್ ಮಾಡಬಾರ್ದು, ವೈದ್ಯರ ಬಳಿ ಹೋಗಬೇಕು.
ಹ್ಮ್ ಹ್ಮ್ ಹ್ಮ್.
ಹಾಗಂತ ವೈದ್ಯರ ಹತ್ರ ಹೋದರೆ ಮಾರನೇ ದಿನ ಎಲ್ಲ ಇಂಜೆಕ್ಷನ್ ಕೊಟ್ಬಿಡ್ತಾರೆ, ಇಲ್ಲ ಎಮ್ ಆರ್ ಐ ಸ್ಕ್ಯಾನ್ ಮಾಡಿಸ್ತಾರೆ, ಇಲ್ಲ ಬೇರೆ ಏನೋ ಟ್ಯಾಬ್ಲೆಟ್ ಕೊಟ್ಬಿಡ್ತಾರೆ, ನಾನು ದಪ್ಪ ಆಗ್ಬಿಡ್ತೀನಿ, ನನಗೆ ಬೇರೆ ಸಮಸ್ಯೆಗಳು ಶುರುವಾಗುತ್ತೆ. ಆ ರೀತಿ ತಪ್ಪು ಕಲ್ಪನೆಯಲ್ಲಿ ಎಷ್ಟೋ ಜನ ಡಾಕ್ಟ್ರ್ ಹತ್ರ ಹೋಗ್ದೇ ನರಳಾಡ್ತಿರೋರನ್ನು ನಾನೇ ನೋಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಈಗ ಮಾತ್ರೆ ತೊಗೊಂಡ್ರೆ ದಪ್ಪ ಆಗ್ಬಿಡ್ತೀವಿ ಅನ್ನೋ ಭಯದಿಂದ ತಿಂಗ್ಳುಗಟ್ಟಲೆ ಒದ್ದಾಡೋವಂಥ ರೋಗಿಗಳನ್ನ ನಾವು ನೋಡಿದ್ದೀವಿ. ಹಾಗಾಗಿ ನನ್ನ ಒಂದು ಮೇಯ್ನ್ ಸಲಹೆ ಏನಂತಂದರೆ, ನೀವು ದಯವಿಟ್ಟು ಮೈಗ್ರೇನ್ ಬಗ್ಗೆ ತಪ್ಪು ಕಲ್ಪನೆ ಇಟ್ಕೋಬೇಡಿ. ಎರಡನೇದು, ತುಂಬ ವರ್ಷದಿಂದ ತಲೆನೋವಿದ್ದರೆ ದಯವಿಟ್ಟು ವೈದ್ಯರ ಸಹಾಯ ತಗೊಳ್ಳಿ. ವೈದ್ಯರ ಹತ್ರ ಹೋದ ಮಾತ್ರಕ್ಕೆ ನಿಮ್ಗೆ ಎಲ್ಲ ಟ್ರೀಟ್ಮೆಂಟು ನಡೆಯುತ್ತೆ. ನಾಳೆ ಬೆಳಗ್ಗೆ ಕೆಲವು ಸಲ ಹದಿನೈದು ನಿಮಿಷಗಳ ಆಪ್ತ ಸಮಾಲೋಚನೆ ಆ್ಯಂಡ್ ಡೂಸ್ ಆ್ಯಂಡ್ ಡೋಂಟ್ಸ್, ಇದನ್ನು ಮಾಡು ಇದನ್ನು ಮಾಡಬೇಡ ಅಂತ ಹೇಳುವಂಥ ಒಂದು ಕಾನ್ಫಿಡೆನ್ಸಲ್ಲೇ ಸಾಕಷ್ಟು ಕಾಯಿಲೆಗಳು ಕಡಿಮೆ ಆಗಿಬಿಡುತ್ತೆ.
ಹ್ಮ್ ಹ್ಮ್.
ಹಾಗಾಗಿ ಭಯ ಬೀಳ್ದೇನೆ, ಮೊದಲನೇದಾಗಿ ಜನ ಭಯ ಬೀಳಬಾರ್ದು.
ಹ್ಮ್. ಅಂದ್ರೆ ಒಂದೇ ಸೈಡ್ ತಲೆನೋವು ಬಂದಾಗ್ಲೂ ಕೂಡ ಎಚ್ಚರವಾಗಿರ್ಬೇಕು ಆಗತ್ತಲ್ಲ.
ಹೌದೌದು, ಯಾವುದೇ ಅದು ನಾನು ಹೇಳ್ದಂಗೆ ಈಗ ಮೇಲೆಲ್ಲ ಹೇಳ್ದಂಗೆ ಡ್ಯುರೇಷನ್ ಮತ್ತು ಸಿವಿಯರಿಟಿ ಇವೆರಡೂ ಭಾಳ ಮುಖ್ಯ.
ಹ. ಹ್ಮ್. ಹ್ಮ್.
ಈಗ ನೀವೇ ಎರಡು ತಿಂಗಳು ಮೂರು ತಿಂಗಳು ಒಂದ್ಸಲ ಯಾವತ್ತೋ ಒಂದಿನ ತಲೆನೋವು ಬಂದಾಗ ಯಾರೂ ಏನೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ ಅಲ್ಲ, ಈಗ ನಮ್ಮ ಎಲ್ಲರಿಗೂ ಇರುತ್ತದು ಅದೇ.
ಹೌದು. ಕಾಮನ್ ಆಗಿ ಬಂದೇ ಬರುತ್ತೆ ಅಂತ ಅನ್ಕೋತೀವಿ.
ಸೊ ಯಾವಾಗ ನಾವು ಒಂದು ಹಂತ ಮೀರಿದಾಗ ವೈದ್ಯರ ಸಹಾಯ ಪಡಿತೀವಿ.
ಹ್ಮ್.
ಈಗ ನಾವು ಎಮರ್ಜೆನ್ಸಿ ಆಸ್ಪತ್ರೆ ಎಮರ್ಜೆನ್ಸಿ ವಾರ್ಡಲ್ಲಿ ದಿನಕ್ಕೆ ನೂರಾರು ಪೇಷಂಟ್ಗಳು ಬರ್ತಾರೆ. ಬರೀ ತಲೆನೋವು ಅಂತ ಯಾರು ಬರ್ತಾರೆ? ಯಾರೋ ಭಯ ಗಿಯ ಬಿದ್ದು ಬರ್ಬೋದೇ ಹೊರತು ಬರೀ ಪೇ ಬರೀ ತಲೆನೋವು ಇದ್ದು ಯಾರೂ ಅಷ್ಟು ಬರೋದಿಲ್ಲ.
ಹ್ಮ್ ಹ್ಮ್.
ಅವ್ರಿಗೆ ಬೇರೆ ಕಾಯಿಲೆ ಇರ್ಬೋದು, ತಲೆನೋವು ವಿತ್ ವೀಕ್ನೆಸ್ ಇರುತ್ತೆ, ತಲೆನೋವು ವಿತ್ ವಾಮಿಟಿಂಗು, ಒಂಥರ ಆಲ್ಟರ್ಡ್ ಸೆನ್ಸೋರಿಯಂ, ಸೆಮಿ ಕಾನ್ಷಿಯಸ್, ಅದೆಲ್ಲ ಬೇರೆ, ಅದೆಲ್ಲ that's a medical emergency.
ಹ್ಮ್
ಮೈಗ್ರೇನಲ್ಲಿ ಒಂದೆರಡು ಸನ್ನಿವೇಶ ಹೊರತುಪಡಿಸಿದ್ರೆ you can treat it very easily.
ಹ್ಮ್ Okay doctor, ಕೊನೆಯದಾಗಿ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಮೊದಲನೇದಾಗಿ ನಮ್ಮ ಲೈಫ್ ಸ್ಟೈಲ್ ಭಾಳ ಮುಖ್ಯ. ಲೈಫ್ ಸ್ಟೈಲ್ ಅಂತಂದ್ರೇನು? ಈಗ ನಾವೆಲ್ಲ ಟ್ವೆಂಟಿ ಫೋರ್ ಸೆವೆನ್ ಜೀವನ ಶೈಲಿಗೆ ಪಕ್ಕಾಗ್ಬಿಟ್ಟಿದ್ದೀವಿ. ನೈಟ್ ಲೈಫಿಂದ ಹಿಡಿದು ಒಂದು ಇದಿರ್ಬೋದು, ಎಂಟರ್ಟೈನ್ಮೆಂಟು ಪ್ರತಿಯೊಂದು ಭಾಳ ಮುಖ್ಯ.
ಹ್ಮ್
ನಾವೇನು ಉಪದೇಶ ಮಾಡ್ತೀವಿ ಅಂತಲ್ಲ, ಆದರೆ ಈಗ ನಾವು ನಾನು ಈಗ ಹ ನಾನು ಕಾಲೇಜ್ ಹುಡುಗರನ್ನ ನೋಡ್ತೀನಿ, ಹತ್ತು ಜನ ಹುಡುಗರಲ್ಲಿ ಇಬ್ಬರಿಗೆ ಮೈಗ್ರೇನ್ ಇರುತ್ತೆ, ಬಾಕಿಯವರೆಲ್ಲ ಆರಾಮಾಗಿ ಎಂಜಾಯ್ ಮಾಡ್ತಾ ಇರ್ತಾರೆ. ಈ ಇಬ್ಬರು ಅವ್ರ ಜೊತೆ ಹೋಗ್ಬಿಟ್ಟು ಇವರಿಬ್ಬರು ಇನ್ನೂ ತಲೆನೋವು ಮಾಡ್ಕೊಂಡು ಮೂರು ದಿನ ನರಳ್ತಾರೆ. ಹಾಗಾಗಿ ನಾವು ಆ್ಯಸ್ ಎ ಹ್ಯೂಮನ್ ಬೀಯಿಂಗ್ ನಮ್ಮ ಇತಿಮಿತಿಗಳು ನಮಗೆ ಗೊತ್ತಿರಬೇಕು. ಈಗ ಕೆಲವು ಸನ್ನಿವೇಶದಲ್ಲಿ ನಮಗೆ ತಲೆನೋವು ಬರುತ್ತೆ ಅಂತ ನಮಗೆ ಗೊತ್ತಿದ್ದರೆ ಅದನ್ನು ಅವಾಯ್ಡ್ ಮಾಡೋದು ಬೆಟರು. ಈಗ ನೈಟ್ ನಾನು ನಿದ್ದೆ ಮಾಡದೇ ಇದ್ದರೆ ಖಂಡಿತ ತಲೆನೋವು ಬಂದೇ ಬರುತ್ತೆ ಅಂತ ಇದ್ದವರು ನಿದ್ದೆಗೆಟ್ಟರೆ ಮಾರನೇ ದಿನ ಒದ್ದಾಡೋದು ಪೇಷಂಟೇ. ಎರಡನೇದು. ಮೂರನೇದು ಸ್ವಲ್ಪ weight gain. Weight gain is most important. Weight gain ಸಿಕ್ಕಾಪಟ್ಟೆ ಆದವ್ರಿಗೆ ತಲೆನೋವು ಬಂದೇ ಬರುತ್ತೆ, ಅದನ್ನು ನಾವು ಮನಸ್ಸಲ್ಲಿ ಇಟ್ಕೋಬೇಕು. ಸ್ವಲ್ಪ healthy life style, sleep apnoea ಅಂತ ಹೇಳ್ತೀವಿ, ಸ್ವಲ್ಪ ಗೊರಕೆ ರೋಗ ಕೆಲವ್ರಿಗೆ ಗೊತ್ತಿರೋದಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ತಲೆನೋವು ಅಂತ ಇಟ್ಕೊಂಡು ಕೂತಿರ್ತಾರೆ. ಸೊ ಇವೆಲ್ಲ ಮೈಗ್ರೇನ್ ಅಲ್ಲ, ಇವೆಲ್ಲ ಆಯಾ ಕಾಯಿಲೆಗಳು, ಪ್ರೈಮರಿ ಡಿಸೀಸ್ ಏನಿದೆ ಅದನ್ನು ನಾವು ಕಾಯಿಲೆ ಡಯಾಗ್ನೋಸ್ ಮಾಡಬೇಕು. ಸೊ ಪ್ರತಿಯೊಂದನ್ನು ಮೈಗ್ರೇನ್ ಒಂದು ದೊಡ್ಡ ಕಾರ್ಪೆಟ್ ಅಡಿಗೆ ತುರುಕಿ ನಾವು ಇದು ಮಾಡೋದಕ್ಕಿಂತ ಆ ಪೇಷಂಟ್ಗೆ ಯಾವುದು ಪ್ರೈಮರಿ ಸಿಂಪ್ಟಮ್, ಅವನು ಏನು ಈ ಕಾಯಿಲೆಗೆ ಕಾರಣ ಏನು, ಮೂಲ ಕಾರಣ ಏನು, ಅದನ್ನು ಕಂಡುಹಿಡಿಯೋದು ವೈದ್ಯರಾದವರು ನಮ್ಮ ಕರ್ತವ್ಯ. ರೋಗಿಗಳಾದವರು ಮೈಗ್ರೇನ್ ಆಲ್ರೆಡಿ ನಿಮ್ಗೆ ಇದ್ದ ಪಕ್ಷದಲ್ಲಿ ನೀವು ನಿಮಗೆ ಗೊತ್ತಿರುತ್ತೆ, ಅಟ್ಲೀಸ್ಟ್ ಒಂದು ಎಂಟು ಡೂಸ್ ಆ್ಯಂಡ್ ಡೋಂಟ್ಸ್, ಎಂಟರಿಂದ ಹತ್ತು ಗೊತ್ತಿರುತ್ತೆ, ಅದನ್ನು ದಯವಿಟ್ಟು ಫಾಲೋ ಮಾಡಿ, ನಿಮ್ಮ ಸಫರಿಂಗ್ ಕಡಿಮೆ ಆಗುತ್ತೆ.
ಹ್ಮ್ ಮೈಗ್ರೇನ್ ಅನ್ನ ಕಂಪ್ಲೀಟ್ ಆಗಿ ಕ್ಯೂರ್ ಮಾಡೋದಕ್ಕಾಗತ್ತಾ ಅಥವಾ ಅದನ್ನ ನಿಯಂತ್ರಣ ಮಾಡಬಹುದಾ ಅಂತ?
ಮೈಗ್ರೇನು ನಮ್ಮ ಬಿ ಪಿ ಶುಗರ್ ಥರ ಇದ್ದಂಗೆ ಅದು ಅದು ಒಂಥರ ಲಾಂಗ್ ಟರ್ಮ್ ಡಿಸೀಸು. ಬಟ್ ಅಧ್ಯಯನಗಳೇನು ಹೇಳುತ್ತೆ ಅಂತಂದರೆ ಐವತ್ತೈದು ಐವತ್ತಾರು ವರ್ಷ ಆದಮೇಲೆ ಒಬ್ಬ ವ್ಯಕ್ತಿಗೆ, ಈಗ ಚಿಕ್ಕ ವಯಸ್ಸಿಂದ ಮೈಗ್ರೇನ್ ಇದ್ದವ್ರಿಗೆ ಹತ್ತು ಹದಿನೈದು ವರ್ಷದಿಂದ ಆ ಐವತ್ತೈದು ಐವತ್ತಾರು ವರ್ಷ ಆದಮೇಲೆ ಅದರ ಸಿವಿಯರಿಟಿ ಭಾಳ ಗಣನೀಯವಾಗಿ ಕಡಿಮೆ ಆಗುತ್ತೆ.
ಹ್ಮ್
ಅರ್ಥ ಆಯ್ತಲ್ಲ? ಸೊ ಹಾಗಾಗಿ ಅವರು ಅಲ್ಲಿವರೆಗೆ ಸ್ವಲ್ಪ ಫ್ಲಕ್ಚುಯೇಷನ್ನು ಮತ್ತು ಬರೋದು ಹೋಗೋದು ನಡೀತಾ ಇರುತ್ತೆ.
ಹ್ಮ್
ಬಟ್ ಒಂದು ಪೇಷಂಟ್ಗಳು ಏನು ಮನಸ್ಸಲ್ಲಿ ಇಟ್ಕೋಬೇಕಂತಂತಂದರೆ, ಈಗ ಯಾರಾದರೂ ಈಗ ನಾಳೆ ಬೆಳಗ್ಗೆ ನಿಂಗೆ ವಾಸಿ ಮಾಡ್ತೀನಿ, ಈ ಇಂಜೆಕ್ಷನ್ ಕೊಟ್ಬಿಟ್ಟು ಅಥವಾ ಈ ಟ್ಯಾಬ್ಲೆಟ್ ಕೊಟ್ಟು ಅಥವಾ ಈ ಪ್ರೊಸೀಜರ್ ಮಾಡಿ ನಿನಗೆ ಲೈಫಲ್ಲಿ ಮೈಗ್ರೇನೇ ಬರಲ್ಲ ಅಂತ ನಿಂಗೆ ಮಾಡ್ತೀನಿ ಅಂತ ಅನ್ನೋರ ಬಗ್ಗೆ ಹುಷಾರಾಗಿರ್ಬೇಕು.
ಹ್ಮ್ ಹ್ಮ್
ಯಾಕೆಂದರೆ ಅದು ಸಾಧ್ಯ ಇಲ್ಲ. ನಿಮ್ಮ ಇದು ಲೈಫ್ ಸ್ಟೈಲ್ ಡಿಸೀಸ್, ಇದರಿಂದ ನಿಮಗೇನು ಮಾರಣಾಂತಿಕ ಕಾಯಿಲೆ ಅಲ್ಲದೇ ಇರ್ಬೋದು, ಆದರೆ ದಿನ ಜೀವನ ಮಾಡಲಿಕ್ಕೆ ನೀವು ಒದ್ದಾಡಬೇಕಲ್ಲ. ಪ್ರತಿಯೊಬ್ಬರಿಗೂ ಈಗ ನಿಮಗೂ ಗೊತ್ತಿರುತ್ತೆ, ಮೈಗ್ರೇನ್ ಇದ್ದವ್ರಿಗೆ ಇದರಿಂದ ಏನೂ ಆಗಲ್ಲ, ಪ್ರಾಣಾಪಾಯ ಇಲ್ಲ, ಇದರಿಂದ ಬೇರೆ ಏನು ಸಮಸ್ಯೆ ಆಗಲ್ಲ ಅಂತ ಗೊತ್ತಿರುತ್ತೆ. ಬಟ್ ಆ ಸಂದರ್ಭದಲ್ಲಿ ಅವ್ರಿಗೆ ಚಿಕಿತ್ಸೆ ಮು ಚಿಕಿತ್ಸೆ ನೀಡಬೇಕು, ಅದು ಭಾಳ ಮುಖ್ಯ.
ಅಂದ್ರೆ ಕಂಪ್ಲೀಟ್ ಆಗಿ ಕ್ಯೂರ್ ಅಂತ ಹೇಳೋದಕ್ಕಾಗೋದಿಲ್ಲ, ನಿಯಂತ್ರಣ ಮಾಡಬಹುದು, ಕಂಟ್ರೋಲ್ ಮಾಡಬಹುದು.
ಕಂಟ್ರೋಲ್, ನಿಯಂತ್ರಣ ನಿಯಂತ್ರಣ ಮಾಡ್ಬೋದು. ನಾ ಈಗಾಗಲೇ ಹೇಳಿದಾಗೆ ನೀವು ಈ ರಿಸ್ಕ್ ಫ್ಯಾಕ್ಟರ್ಸ್ನ ಪ್ರಿವೆಂಟ್ ಮಾಡಿದ್ರೆ, ನೀವು ಲೈಫ್ ಸ್ಟೈಲ್ನ ಮಾಡಿಫೈ ಮಾಡಿಕೊಂಡ್ರೆ, ಶೇಕಡ ಈಗ ನೂರು ಅಟ್ಯಾಕ್ ಬರೋ ಸನ್ನಿವೇಶದಲ್ಲಿ ತೊಂಬತ್ತು ಅಟ್ಯಾಕ್ನ ತಡಿಬೋದು.
ಹ್ಮ್
ಹತ್ತು ಅಟ್ಯಾಕ್ ತಡೀಲಿಕ್ಕಾಗದೇ ಇರ್ಬೋದು, ಆ ಟೈಮಲ್ಲಿ ಮಾತ್ರೆಗಳು ಅಥವಾ ಬೇರೆ ಬೇರೆ ಪರಿಹಾರ ಇದೆ.
ಹ್ಮ್
ಬಟ್ ನೂರರಲ್ಲಿ ತೊಂಬತ್ತು, ಏಯ್ಟಿ ಟು ನೈಂಟಿ ಪರ್ಸೆಂಟ್ ಅಟ್ಯಾಕ್ಸ್ನ you can prevent and you can lead a healthy life.
Thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮೈಗ್ರೇನ್ ಯಾವ ಕಾರಣಕ್ಕೋಸ್ಕರ ಬರುತ್ತೆ, ನಮ್ಮ ಲೈಫ್ ಸ್ಟೈಲನ್ನು ನಾವು ಇಂಪ್ರೂವ್ ಮಾಡ್ಕೊಳ್ಳೋದು ಎಷ್ಟು ಮುಖ್ಯ ಆಗುತ್ತೆ, ಎಲ್ಲದಕ್ಕೂ ಕೂಡ ಮಾತ್ರನೇ ಪರಿಹಾರ ಅಲ್ಲ, ಅದನ್ನ ಬಿಟ್ಟು ನಮ್ಮನ್ನು ನಾವು ತಿದ್ದಿಕೊಳ್ಳುವಂಥದ್ದು ಕೂಡ ತುಂಬಾನೇ ಇದೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you. ಇಲ್ಲಿ ಕರೆದು ನನ್ನ ಅರ್ಧ ಗಂಟೆಯಿಂದ ಅತಿಥಿಯಾಗಿ ಕರೆದು ಎಲ್ಲ ಸಾರ್ವಜನಿಕರಿಗೆ ಮಾಹಿತಿನ ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ವಿಜಯ ಕರ್ನಾಟಕ ತಂಡಕ್ಕೆ ನಮಸ್ಕಾರ.
Thank you sir, thank you.
Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಮೈಗ್ರೇನ್ನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಡಾಕ್ಟರ್ ಇವತ್ತು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.